ಮದುವೆ ಆಗಿ ಸುಮಾರು ಒಂದು ವರ್ಷ ಒಂದು ನಾಲ್ಕೈದು ತಿಂಗಳು ಕಾರ್ಯಕ್ರಮಗಳಿಲ್ಲ.
ಹ್ಮ್.
ಊಟ ತಿಂಡಿ ಆಯಿತು, ಸ್ನಾನ ಆಯಿತು. ಮಧ್ಯಾಹ್ನದ ಊಟದ ನಂತರ ಸಾಯಂಕಾಲ ಒಂದು ನಾಲ್ಕುವರೆಗೆ ಎಲ್ಲ ಜನ ಸೇರ್ಲಿಕ್ಕೆ ಶುರು ಆದರು. ಐದು ಗಂಟೆಯಿಂದ ನನ್ನ ಕಾರ್ಯಕ್ರಮ ಅಂತ ಆಯಿತು. ಕಾರ್ಯಕ್ರಮ ಕೊಟ್ಟೆ. ನನಗೀಗ ಬೆಳಗ್ಗಿಂದ ಸಾಯಂಕಾಲದವರೆಗೂ ಆರುನೂರು ರೂಪಾಯಿ ಒಂದು ಸಾಲ ಬೇರೆ ಇದೆ, ಕಾರ್ಯಕ್ರಮ ಬೇರೆ ಆಗಿದೆ. ಇವರು ಎಷ್ಟಾಗಿದೆ ಅಂತ ಕೇಳಲಿಲ್ಲ, ಎಷ್ಟು ಕೊಡಬೇಕು ಅಂತೂ ಕೇಳಲಿಲ್ಲ. ಕೊಟ್ಟದ್ದು ಬೆಳಗಿನ ಸಂಜೆವರೆಗೂ ಯಾವುದೇ ಕೊಟ್ಟ ದಾಖಲೆಗಳಿಲ್ಲ. ಬಾಕ್ಸ್ ಒಂದು ಕೊಟ್ಟಿದ್ದಾರೆ, ಕೊಟ್ಟಿದ್ದು ಅಂದರೆ ನಿಮ್ಗೆ ವಿಷಯ ಗೊತ್ತಾಯ್ತಾ ಅಂತ ಕೇಳಿದ್ರು.
ಹ್ಮ್.
ಎಂಥ ವಿಷಯ ಮರೆಯ? ಒಂದು ಬಾಲ್ ಇರ್ತದೆ, ಆ ಬಾಲ್ ಇಲ್ಲಿ ಇಟ್ಕೊಂಡು ನೀವು ಫೂ ಅಂದರೆ ಪುನಃ ಆ ಬಾಲ್ ಇಲ್ಲಿ ಬರುತ್ತೆ. ಒಂದು ಖಾಲಿ ಪುಸ್ತಕ ಹೀಗೆ ಅಂದರೆ ಅದರೊಳಗೆ ಚಿತ್ರ ಬರುತ್ತೆ. ಒಂದು ಹೂವು ಹೀಗಂದ್ರೆ ಹೂ ಮಾಯ ಆಗತ್ತೆ. ಇಂಥ ಸಣ್ಣ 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 ಪ್ಲಾಸ್ಟಿಕ್ ಆಟಿಕೆಗಳು ಅದರಲ್ಲಿತ್ತು. ನಾನು ಹೇಳಿದೆ, ಇದು ನನಗೆ ಹೋಲ್ಸೇಲ್ ಆಗಿ ಕೊಡ್ಬೋದಾ? ಸಾಧಾರಣ ಹತ್ತು ವರ್ಷ ಓಡಾಡಿದರ ಫಲ ಹನ್ನೊಂದನೇ ವರ್ಷದಿಂದ ನಂಗೆ ಶುರುವಾಗಿದ್ದು ಇವತ್ತಿಗೂ ಕೂಡ ಸಿಗ್ತಾ ಇದೆ. ಒಂದು ಇನ್ ಅಂತಾರಾಷ್ಟ್ರೀಯ ಮೇಳದಲ್ಲಿ ಮಸ್ಕತ್ನವರೊಂದು ಪರಿಚಯ ಆಯಿತು.
ಹ್ಮ್ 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 ಹ್ಮ್.
ಹಾಗೆ ಮಸ್ಕತ್ತಿಗೆ ನಾನು ತೊಂಬತ್ತೈದನೇ ಇಸವಿಯಲ್ಲಿ ಇದೇ ಜಾದು ಆಟಿಕೆಯನ್ನು ತಗೊಂಡು ಇದೇ ನಮ್ಮ ಉದಯ ಜಾದುಗರ ಜೊತೆಗೆ ಮಸ್ಕತ್ತಿಗೆ ಕಾಲು ಹಾಕಿದೆ. ಕಣ್ಣೀರು ಕೊಟ್ಟ ಜಾದು ಇವತ್ತು ಕಣ್ಣೀರನ್ನ ಪನ್ನೀರಾಗಿ ಮಾಡಿಬಿಟ್ಟಿದೆ.
ಹಾ
ಹಾರ ಮರ್ರ ಆ ಕಾಲದಲ್ಲಿ ಐದೈದು ರೂಪಾಯಿ ನೋಟಿನ ಹಾರ, ಅದು ಒಂದು ಇಪ್ಪತ್ತು ಮೂವತ್ತು ನೋಟಿನ ಹಾರ ಹಾಕಿ ಒಂದು ಶಾಲ ಹಾಕಿ ಇಬ್ರು ಕಾಲಿಗೆ ಬಿದ್ರು ನೋಡಿ ಆ ದಿವಸ.
ಹಾ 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 ಹಾ.
ನನಗೆ ಆಶ್ಚರ್ಯ, ಅವ್ರಿಗೆ ಅವ್ರು ಚಾಲೆಂಜ್ ಕಟ್ಕೊಂಡು ಅವರು ಇಬ್ರು ಗೆದ್ರಲ್ಲ ನನ್ನ ಜೊತೆಯಲ್ಲಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಸಿನಿಮಾ ಬಿಟ್ಟು ಇನ್ನೊಂದು ಜೀವನ ಅಂತ ಹೇಳಿದ್ರೆ ಜಾದು. ಓಂ ಗಣೇಶ್ ಅಂತ ಹೇಳಿದ್ರೆ ಜಾದು ಮಾಡ್ತಾರೆ, ಜಾದು ಟಾಯ್ಸ್ಗಳನ್ನು ಅವರು ಬೇರೆ ಬೇರೆ ಕಡೆ ಹೋಗಿ ಕೊಡ್ತಾ ಇದ್ರು.
ಹ್ಮ್
ಸುಮಾರು ಸ್ಟಾಲ್ಗಳನ್ನು ದೇಶ ವಿದೇಶದಲ್ಲಿರುವಂಥ ಜನರಿಗೂ ಅದನ್ನು ಮುಟ್ಟಿಸಿದ್ರು ಅನ್ನುವಂಥ ಖ್ಯಾತಿ ಇದೆ.
ಮುಗಿಸಿದ್ದಾರೆ.
ಇದು ಯಾವುದೂ ಕೂಡ ಸಿಂಪಲ್ ಆಗಿರೋದಿಲ್ಲ ಸರ್. ಅಂದರೆ ಜೀವನ ಜಾದು ಅಲ್ಲ ಅದು. ಆ್ಯಕ್ಚುಲಿ ಜೀವನ ಅನ್ನೋದು ಒಂಥರ ಕಷ್ಟ ಇರುತ್ತೆ ಅಂತ. ಈ ಜಾದು ಬದುಕು ಇವೆರಡರ ತುಲನೆ ನಿಮ್ಮ ಬದುಕಲ್ಲಿ ಯಾವ ರೀತಿ ಇತ್ತು ಸರ್?
ನೀವೀಗ ನಾವೆಲ್ಲ ಈಗ ಕೂತ್ಕೊಂಡಿದ್ದೇವಲ್ಲ, ಇಡೀ ಮನೆಯ ಒಂದೊಂದು ಕಲ್ಲು ಕೂಡ ನನಗೆ ಜಾದು ಶಕ್ತಿಯೇ ಕೊಟ್ಟಿದ್ದು.
ಹಾಂ ಹಾಂ ಓಕೆ ಹಾಂ
ಯಾಕಂದರೆ ಆ ಸಿನಿಮಾ ನನಗೆ ಹೆಸರು ಕೊಟ್ಟಿದೆ. ಸಿನಿಮಾದಿಂದ ಜಾದು ಕಾರ್ಯಕ್ರಮಕ್ಕೆ ಬೇಡಿಕೆ ಜಾಸ್ತಿ ಆಯಿತು. ನೂರು ರೂಪಾಯಿ ಕೊಡೋರು ಇನ್ನೂರೈವತ್ತು ಕೊಡ್ಲಿಕ್ಕೆ ಶುರು ಮಾಡಿದ್ರು, ನಾನ್ನೂರು ಕೊಡ್ಲಿಕ್ಕೆ ಶುರು ಮಾಡಿದ್ರು.
ಹ್ಞೂ
ಸಿನಿಮಾ ಆಗಾಗ್ಗೆ ಅಲ್ಲಿ ಇಲ್ಲಿ ಹೋದಾಗ ಅದರಿಂದ ಪತ್ರಿಕೆಯಲ್ಲಿ ಸುದ್ದಿ ಬರ್ತಾ ಇತ್ತು, ಸಿನಿಮಾ ನಟ ಚಿತ್ರಗಳ ಫೋಟೋ ಬರ್ತಾ ಇತ್ತು. ಸೊ ಅದನ್ನು ಮ್ಯಾಜಿಕ್ಕಿಗೆ ನಾನು ಇನ್ವೆಸ್ಟ್ ಮಾಡ್ತಾ ಇದ್ದೆ. ಆ ಪ್ರಚಾರವನ್ನು ದುಡ್ಡು ಸಿಗದೇ ಇದ್ರೂ ಕೂಡ ಆ ಖ್ಯಾತಿಯನ್ನು ಜಾದುಗೆ ಸುರುಗ್ತಾ ಇದ್ದೆ.
ಓಕೆ ಓಕೆ
ಹಾಗೆ ಜಾದುವಿಗೆ ಇನ್ನೂರು ಕೊಡುವವರು ಮುನ್ನೂರು ಕೊಡ್ಲಿಕ್ಕೆ ಶುರು ಮಾಡಿದ್ರು, ಮುನ್ನೂರು ಕೊಡುವವರು ಐನೂರು ಕೊಡ್ಲಿಕ್ಕೆ ಶುರು ಮಾಡಿದ್ರು.
ಹಾಂ
ಆದರೂ ನಿತ್ಯ ಕಾರ್ಯಕ್ರಮ ಬೇಕಲ್ಲ.
ಹೌದು, ಹಾಂ
ಒಂದು ಯಾವುದೇ ಕಲಾವಿದನಿಗೆ ಒಂದು ದಿನ ಎರಡು ದಿನ ಉತ್ಸವ ಮೂರ್ತಿಯಂತೆ ಸ್ಟೇಜ್ ಮೇಲೆ ಹೋಗಿ ಬಣ್ಣದ ಪೋಷಾಕಗಳನ್ನು ಹಾಕ್ಕೊಂಡು ಪೇಟ ಹಾಕ್ಕೊಂಡು ಮಹಾರಾಜರಂತೆ ನಾವು ಓಡಾಡಿದ್ರು ಕೂಡ ಮನೆಗೆ ಬಂದು ಅದೇ ಪೇಟದಲ್ಲಿ ಓಡಾಡ್ಲಿಕ್ಕೆ ಆಗೋದಿಲ್ಲ.
ಆಗೋದಿಲ್ಲ.
ಮನೆಯಲ್ಲಿ ಒಂದು ಅಸಲಿ ನಮ್ಮ ಡ್ರೆಸ್ ಬೇರೆ ಇರ್ತದೆ.
ಸತ್ಯ ಸತ್ಯ, ಹೌದು ಹೌದು.
ಹಾಗೆ ಅದರಲ್ಲೂ ಕೂಡ ಮೇಲೆ ಕೆಳಗಿತ್ತು.
ಹ್ಞೂ ಹ್ಞೂ
ನಮ್ಮ ಸಮಸ್ಯೆ ಅನ್ನದ್ದಲ್ಲ, ಅನ್ನಕ್ಕೆ ತಂದೆಯವರ ಹಿಂದಿನ ಹೋರಾಟ ಇತ್ತು, ಅವರ ಹೋಟೆಲ್ ಇತ್ತು, ಹಾಗಾಗಿ ಅವರದ್ದೇ ಆದ ನೆಲೆಯಲ್ಲಿ ನಮಗೆ ಅನ್ನದ ಸಮಸ್ಯೆ ಬರಲೇ ಇಲ್ಲ.
ಹಾಂ ಹ್ಮ್
ಆದರೆ ಅನ್ನದ ಮೇಲೆ ಘಮಘಮಿಸುವ ಒಂದು ಪಲ್ಯ, ಅದಕ್ಕೊಂದು ಉಪ್ಪಿನಕಾಯಿ, ಅದಕ್ಕೊಂದು ಸಣ್ಣದೇನೋ ತಿನ್ನಲಿಕ್ಕೆ ಸಾರು ಅಥವಾ ಒಂದು ಮೊಸರು, ಹೀಗೆ ಆ ಇದಕ್ಕೆ ನನಗೆ ಜಾದು ಬಹಳ ಅನುಕೂಲ ಮಾಡಿಕೊಡ್ತು.
ಹ್ಮ್ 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 ಹ್ಮ್
ಅದು ಎಷ್ಟರವರೆಗೆ ನಮ್ಮ ತಂದೆಯವರನ್ನು ಆಶ್ರಯ ಮಾಡೋದು. ಒಂದು ಸಾರಿ ಮದುವೆ ಕೂಡ ಆಗಿದೆ.
ಹ್ಮ್
ಮದುವೆ ಆಗಿ ಸುಮಾರು ಒಂದು ವರ್ಷ, ಒಂದು ನಾಲ್ಕೈದು ತಿಂಗಳು ಕಾರ್ಯಕ್ರಮಗಳಿಲ್ಲ.
ಹ್ಮ್
ತಿಂಗಳಿಗೆ ನಾಲ್ಕು ಕಾರ್ಯಕ್ರಮ, ಮೂರು ಕಾರ್ಯಕ್ರಮ ಅಥವಾ ಐದು ಕಾರ್ಯಕ್ರಮ, ಅಥವಾ ಒಂದೇ ತಿಂಗಳಲ್ಲಿ ಜೆ ಸಿ ವೀಕು, ಜೆ ನಿಮ್ಮ ಗಣೇಶ ಚೌತಿ, ಶಾರದೋತ್ಸವ ಅಂತ ಆದಾಗ ತಿಂಗಳ ಪೂರ್ತಿ ಕಾರ್ಯಕ್ರಮ, ಹೀಗೆ ನಮ್ಮದು ಅವರೇಜ್ ಕಾರ್ಯಕ್ರಮ ಅಂತ ಆದಾಗ ಸಾಧಾರಣ ಒಂದು ಬದುಕು ಬಿಟ್ಟರೆ ಅದನ್ನ ಅದನ್ನೇ ನಿರ್ವಹಿಸಿ ನೀವು ಉತ್ತಮವಾದ ಸುದೃಢವಾದ ಬದುಕನ್ನು ಕಾಣ್ತೀರಿ ಅಂತ ಹೇಳುವ ಧೈರ್ಯ ನನಗೆ ಆವಾಗ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಂದರೆ ಆವಾಗ ಯಾರ ಹತ್ರನೂ ಹಣದ ವ್ಯವಹಾರ ದೊಡ್ಡ ಇರಲಿಲ್ಲ. ಒಂದು ಕಾರ್ಯಕ್ರಮ ಅಂದ ಕೂಡಲೇ ಇವಾಗಿನ ಹಾಗೆ ಲಕ್ಷ ಹೇಳಲಿಕ್ಕೂ ಈಗ ಜಾದೂಗಾರ ಹೆದರೋದಿಲ್ಲ.
ಹೌದು,
ಆವಾಗ ಗಟ್ಟಿ ಎರಡು ಸಾವಿರ ಹೇಳಿದ್ರೆ ನನ್ನ ಕಾರ್ಯಕ್ರಮ ತಪ್ಪಿ ಹೋಗ್ತಾ ಇತ್ತು.
ಕರೆಕ್ಟ್. ಹಾಂ
ಅಂಥದ್ರಲ್ಲಿ ಒಂದು ನಾಲ್ಕೈದು ತಿಂಗಳಿಂದ ನನಗೆ ಕಾರ್ಯಕ್ರಮ ಇಲ್ಲ.
ಹ್ಮ್
ಸೊ ಏನು ಮಾಡೋದು ಈಗ, ನಾಲ್ಕೈದು ತಿಂಗಳು ಮದುವೆ ಬೇರೆ ಆಗಿದೆ, ನಾವು ಅಲ್ಲೆಲ್ಲ ತಿರುಗಾಡ್ಕೊಂಡು ಬಂದ್ವಿ, ಈಗ ಕಾರ್ಯಕ್ರಮಗಳು ಇಲ್ಲ, ಮತ್ತೆ ಏನು ಮಾಡೋದು? ಸೊ ಹೋಟೆಲ್ಗೆ ಹೋಗ್ತಿದ್ದೆ, ತಂದೆಯವ್ರ ಜೊತೆಗೆ ಓಡಾಡ್ತೀನಿ, ಬರ್ತೀನಿ, ಎಲ್ಲ ಹೌದು. ನನ್ನದೇ ಆದ ಕಿಸೆಯಲ್ಲಿ ನನ್ನದೇ ಆದ ಒಂದು ನೂರು ರೂಪಾಯಿ ಇನ್ನೂರು ರೂಪಾಯಿ ಬೇಕಲ್ಲ ಅಂತ ಆದಾಗ ಒಂದು ದಿನ ಒಬ್ಬರ ವಿಷಯ ಗೊತ್ತಾಯ್ತು, ನನ್ನ ಬೆಂಗಳೂರಿನಲ್ಲಿ ಒಂದು ಕಾರ್ಯಕ್ರಮ ಬೇಕು, ಕೊಡ್ಬೋದಾ ಇಂಥ ದಿನ ಇಂಥ ತಾರೀಕಿಗೆ ಅಂತ.
ಹಾಂ
ಅಯ್ಯೋ ಕೊಡೋಣ ಕೊಡೋಣ ಸರ್ ಅಂತಂದೆ. ನಮ್ಮವರೇ ಆಗಿರೋದ್ರಿಂದ ಎಷ್ಟು ರೇಟು ಅಂತ ಹೇಳಲಿಲ್ಲ.
ಹಾಂ
ಸರಿ, ಕಾರ್ಯಕ್ರಮ ಫಿಕ್ಸ್ ಆಯಿತು. ಸೊ ಬೆಂಗಳೂರು ಕಾರ್ಯಕ್ರಮ ಮೂರ್ನಾಲ್ಕು ತಿಂಗಳ ಮೇಲೆ ಒಂದು ಹೊಸ ಕಾರ್ಯಕ್ರಮ ಸಿಗ್ತಾ ಇರೋದ್ರಿಂದ ಹಳೆ ಐಟಮ್ ಎಲ್ಲ ಸ್ವಲ್ಪ ಫ್ರೆಶ್ ಮಾಡಿಕೊಂಡೆ, ಅದಕ್ಕೆ ಆಗಿ ಒಂದಿಷ್ಟು ವ್ಯವಸ್ಥೆ ಮಾಡಿಕೊಂಡೆ.
ಹ್ಮ್
ಸೂಟ್ ಕೇಸಲ್ಲಿ ಇದ್ರದಲ್ಲಿ ಒಂದು ಹೊಸ ಸೂಟ್ ಕೇಸ್ ತಗೊಂಡೆ, ಎಲ್ಲ ಐಟಮ್ಗಳನ್ನು ಒಂದೊಂದಾಗಿ ಜೋಡಿಸ್ಕೊಂಡೆ. ಒಂದು ಸೂಟ್ ಕೇಸ್ ಸಾಕಾಗೋದಿಲ್ಲ ಬೆಂಗಳೂರು ಕಾರ್ಯಕ್ರಮ ಅಂತ ಇನ್ನೊಂದು ಸೂಟ್ ಕೇಸಲ್ಲಿ ಮತ್ತಷ್ಟು ಐಟಮ್ಗಳನ್ನು ಜೋಡಿಸ್ಕೊಂಡು ಎರಡು ಸೂಟ್ ಕೇಸ್ ಭದ್ರ ಮಾಡಿಕೊಂಡೆ.
ಹಾಂ
ಹೋಗೋದಕ್ಕೆ ದುಡ್ಡು ಈಗ ಪುನಃ ಒಂದು ಇನ್ನೂರು ಮುನ್ನೂರು ನಾನ್ನೂರು ರೂಪಾಯಿ ಆದರೂ ಬೇಕು ಅಲ್ಲಿ ರಿಕ್ಷಾ ಅಂತೇಳಿ.
ಹ್ಮ್
ಸೊ ಪುನಃ ಇದನ್ನು ತಂದೆಯವ್ರ ಹತ್ರ ಕೇಳೋದು ಬೇಡ ಅಂತೇಳಿ ನಮ್ಮದೇ ಹೋಟೆಲ್ ಎದುರುಗಡೆ ಒಬ್ಬ ಎಲೆ ಮಾರುವನಿದ್ದ, ಅವನ ಹತ್ರ ಒಂದು ಸ್ವಲ್ಪ ಇದು ಅಂತೇಳಿ ಕೇಳಿ ಅವನ ಹತ್ರ ಒಂದು ಆರುನೂರು ರೂಪಾಯಿ ಸುಮ್ಮನೆ ನಾಳೆ ಕೊಡ್ತೀನಿ ಅಂತೇಳಿ ತಗೊಂಡೆ.
ಹಾಂ ಹಾಂ ಹಾಂ
ಕೊಟ್ಟ. ಅಂದರೆ ಒಳ್ಳೆ ಸ್ನೇಹಿತ ಆಗಿರೋದ್ರಿಂದ ದಾಕ್ಷಿಣ್ಯ ಇರಲಿಲ್ಲ ಕೇಳೋದ್ರಲ್ಲಿ. ಸಿನಿಮಾ ನಟ, ಜಾದೂಗಾರ, ಒಬ್ಬ ಮದುಮಗ, ಮದುವೆ ಆದವನು, ಪಕ್ಕದ ಹುಡುಗನ ಹತ್ರ ಆರುನೂರು ರೂಪಾಯಿ ಸಾಲ ಕೇಳಿದ್ದಾನೆ.
ಹಾಂ ಹ್ಮ್
ಅವನು ಅದು ಏನು ಎಣಿಸ್ಕೊಳ್ಳದೆ ಎಷ್ಟು ಆರುನೂರ ಹಾಂ ತಕೊಳ್ಳಿ ಅಂತ ಕೊಟ್ಟ. ತಗೊಂಡು ಹೋದೆ.
ಹ್ಮ್
ಬಸ್ಸಲ್ಲಿ ಬೆಂಗಳೂರಲ್ಲಿ ಬೆಳಿಗ್ಗೆ ಇಳಿದೆ, ಆ ಸೂಟ್ಕೇಸನ್ನು ಇಳಿಸಿ ಮತ್ತೆ ರಿಕ್ಷಾದಲ್ಲಿ ಹಾಕ್ಕೊಂಡು ನಮ್ಮ ಕಾರ್ಯಕ್ರಮ ಆಗೋ ಜಾಗಕ್ಕೆ ಹೋದೆ.
ಹ್ಮ್
ಅಲ್ಲಿ ಬೆಳಿಗ್ಗೆ ಬಂದವರೆಲ್ಲ ನಮಗೆ ಊಟ ತಿಂಡಿ ಆಯಿತು, ಸ್ನಾನ ಆಯಿತು. ಮಧ್ಯಾಹ್ನದ ಊಟದ ನಂತರ ಸಾಯಂಕಾಲ ಒಂದು ನಾಲ್ಕುವರೆಗೆ ಎಲ್ಲ ಜನ ಸೇರ್ಲಿಕ್ಕೆ ಶುರು ಆದರು. ಐದು ಗಂಟೆಯಿಂದ ನನ್ನ ಕಾರ್ಯಕ್ರಮ ಅಂತ ಆಯಿತು.
ಹಾಂ
ಕಾರ್ಯಕ್ರಮ ಕೊಟ್ಟೆ.
ಹಾಂ
ಇಷ್ಟಾದರೂ ನಿಮಗೆ ಎಷ್ಟಾಗತ್ತೆ ಅಂತ ಯಾರೂ ಕೇಳಿದವರಿಲ್ಲ.
ಹೋ
ಕಾರ್ಯಕ್ರಮಕ್ಕೆ ಎಷ್ಟು ಕೊಡಬೇಕು ಅಂತ ಯಾರಿಂದಲೂ ಏನೂ ಬೇಡಿಕೆ ಅಪೇಕ್ಷೆ ಇಲ್ಲ. ಕೊಡ್ಬೋದು, ಕೊಡದೆ ಎಲ್ಲ ಹೋಗ್ತಾರೆ ಅಂತ ನಮ್ಮ ತಲೆಯಲ್ಲಿ. ಕಾರ್ಯಕ್ರಮ ನಡೀತಾ ಇದೆ, ಕಾರ್ಯಕ್ರಮ ಮುಗೀತು, ಧನ್ಯವಾದ ಎಲ್ಲ ಕೊಟ್ಟರು, ಕಾರ್ಯಕ್ರಮದ ಬಗ್ಗೆ ಹೊಗಳಿಕೆ ಬಂತು, ಎಲ್ಲ ಆಯಿತು. ಕಡೆ ಕಾರ್ಯಕ್ರಮ ಧನ್ಯವಾದ ಕೊಡುವಾಗ ನಮ್ಮ ಈ ಕಾರ್ಯಕ್ರಮ ಕೊಟ್ಟಕ್ಕೆ ಅಂತ ಒಂದು ಬಾಕ್ಸ್ ಕೊಟ್ಟರು, ತೆಳ್ಳಗಿನ ಒಂದು ಫೀಟ್ ಚಚ್ಚ ಹಾಕೋದು ಒಂದು ಬಾಕ್ಸ್. ಸರಿ ತಗೊಂಡೆ. ಸರಿ ಹಾಗಾದರೆ ಈಗ ನೀವು ಹೊರಡಬೇಕಾ, ಉಳಿಬೋದಲ್ಲ ಅಂದ್ರೆ, ಇಲ್ಲ ನಂಗೆ ನಾಳೆ ಕಾರ್ಯಕ್ರಮ ಇದೆ ಹೊರಡಬೇಕು ಅಂತ ಬಂದು ಪುನಃ ಒಂದೊಂದೇ ಸೂಟ್ ಕಸನ್ನು ರಿಕ್ಷಾದಲ್ಲಿ ಇಟ್ಟು ಒಳಗೆ ಕೂತೆ.
ಸರಿ ಹೋಗಿ ಬನ್ನಿ, ಒಳ್ಳೇದಾಗಲಿ, ನೀವು ಬಂದದಕ್ಕೆಲ್ಲ ಒಳ್ಳೇದಾಯ್ತು ಬರ್ರಿ ಅಂತಂದರು. ಎಷ್ಟಾಗಿದೆ ಏನು ಕವರು ಏನೂ ಇರಲಿಲ್ಲ.
ಹ್ಮ್
ಸರಿ, ಆ ಬಾಕ್ಸ್ ಕೊಟ್ಟಿದ್ದಾರಲ್ಲ ಅದರಲ್ಲಿ ಇದ್ದೇ ಇರ್ತದಪ್ಪ, ನಮ್ಗೆ ಎಷ್ಟೋ ಸರಿ ಹಾಗೆ ಇದ್ದಿದ್ದು ಉಂಟಲ್ಲ ಅಂತ ಅನ್ನಿಸ್ಕೊಂಡೆ.
ಹ್ಮ್ ಹೌದು.
ಹಾಗೆ ಬಂದು ಬಸ್ ಸ್ಟ್ಯಾಂಡಿಗೆ ಬಂದೆ. ನನ್ನ ಬಸ್ಸು ಗೌರ್ಮೆಂಟ್ ಬಸ್ ಯಾವುದು ಇತ್ತು, ಬಸ್ಸಲ್ಲಿ ಒಳಗೆ ಹತ್ತಿದೆ.
ಹ್ಮ್
ಟಿಕೆಟು ಕಿಸೆಯಲ್ಲಿತ್ತು ನೋಡು, ಟಿಕೆಟ್ ಉಂಟು. ಬಸ್ಸಲ್ಲಿ ಸೂಟ್ ಕೇಸಲ್ಲಿ ಮೇಲೆ ಹಾಕಿದೆ, ಒಂದು ಸೂಟ್ ಕೇಸಲ್ಲಿ ನೀಚೆ ಹಾಕಿದೆ, ಕೂತ್ಕೊಂಡೆ. ಬಸ್ಸು ಸ್ಟಾರ್ಟ್ ಆಗಿದೆ. ನನಗೀಗ ಬೆಳಗ್ಗಿಂದ ಸಾಯಂಕಾಲದವರೆಗೂ ಆರುನೂರು ರೂಪಾಯಿ ಒಂದು ಸಾಲ ಬೇರೆ ಇದೆ, ಕಾರ್ಯಕ್ರಮ ಬೇರೆ ಆಗಿದೆ. ಇವರು ಎಷ್ಟಾಗಿದೆ ಅಂತ ಕೇಳಲಿಲ್ಲ, ಎಷ್ಟು ಕೊಡಬೇಕು ಅಂತೂ ಕೇಳಲಿಲ್ಲ. ಕೊಟ್ಟದ್ದು ಬೆಳಗಿನ ಸಂಜೆವರೆಗೂ ಯಾವುದೇ ಕೊಟ್ಟ ದಾಖಲೆಗಳಿಲ್ಲ. ಬಾಕ್ಸ್ ಒಂದು ಕೊಟ್ಟಿದ್ದಾರೆ, ಕೊಟ್ಟಿದ್ದು ಅಂದರೆ ಬಾಕ್ಸಲ್ಲಿ ಏನಾದರೂ ಇರ್ಬೋದು ಅಂತೇಳಿ ಸ್ವಲ್ಪ ನೋಡುವ, ಬಸ್ ಒಂದು ಸ್ಟಾರ್ಟ್ ಆಗಲಿ ಅಂತ ನೋಡಿದೆ.
ಹ್ಮ್ ಹ್ಮ್.
ಡ್ರೈವರ್ ಬಂದ, ಬಸ್ ಸ್ಟಾರ್ಟ್ ಆಯಿತು. ಬಸ್ ಹೀಗೆ ಮೂವ್ ಆಗಿ ಬಸ್ ಸ್ಟ್ಯಾಂಡ್ ಬಿಟ್ಟು ಹೊರಗೆ ಬಂದು ಬೆಂಗಳೂರು ಆ ಸೈಡಿಂದೆಲ್ಲ ಲೈಟ್ಗಳು ಪಾಸ್ ಆಗ್ತವೆ, ದೊಡ್ಡ ದೊಡ್ಡ ಬಿಲ್ಡಿಂಗ್ ಪಾಸ್ ಆಗುತ್ತೆ. ನಮ್ಮ ಗಾಡಿ ಮುಂದಕ್ಕೆ ಹೋಗ್ತಾ ಇದೆ. ನಾನು ನಿಧಾನಕ್ಕೆ ಎದ್ದು ಹಿಡ್ಕೊಂಡು ಸೂಟ್ ಕೇಸ್ ಓಪನ್ ಮಾಡಿ ಅವ್ರು ಕೊಟ್ಟ ಬಾಕ್ಸ್ ತೆಗೆದೆ. ಮತ್ತೆ ಸೂಟ್ ಕೇಸ್ ಬಾಗಿಲು ಹಾಕಿ ಕೆಳಗೆ ಇಟ್ಕೊಂಡೆ. ತೊಡೆ ಮೇಲೆ ಇಟ್ಕೊಂಡು ಬಾಕ್ಸ್ ಎಲ್ಲ ನೋಡಿದೆ, ಹೊಸ ಬಾಕ್ಸ್ ಇದೆ. ಅದನ್ನು ರಪ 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 ಒಡೆದೆ, ಹಿಂಗೆ ಓಪನ್ ಮಾಡಿದೆ, ಒಳಗೆ ನೋಡಿದೆ, ಏನೋ ಒಂದು ಕಾಣಿಸ್ತದೆ. ಮತ್ತೆ ಕೈ ಹಾಕಿ ಹೀಗೆ ಹೊರಗೆ ತೆಗೆದೆ, ಬಾಕ್ಸನ್ನು ಇಟ್ಕೊಂಡೆ. ಹೀಗೆ ನೋಡಿದರೆ ಅದು ಉಲ್ಟಾ ಮಾಡಿದ್ರೆ ಗಡಿಯಾರ.
ಓ
ನನ್ನ ಟೈಮ್ ಸರಿ ಇಲ್ಲ, ಬಟ್ ನನಗೊಂದು ಗಡಿಯಾರ ಸಿಕ್ಕಿದೆ.
ಹಾಂ ಹಾಂ ಹ್ಮ್
ಗಡಿಯಾರ ನಾನೇನು ಮಾಡೋದು, ಇದನ್ನು ಮನೆ ತಗೊಂಡು ಗೋಡೆಗೆ ಮೊಳೆ ಹೊಡೆದು ತೂಗಾಡ್ಸೋದು ಬಿಟ್ಟರೆ ನಾನೀಗ ಅವನಿಗೆ ಆರುನೂರು ರೂಪಾಯಿ ವಾಪಸ್ ಕೊಡಬೇಕಲ್ಲ. ಅವ್ನು ಕೊಟ್ಟಿದ್ರಲ್ಲಿ ಆಲ್ಮೋಸ್ಟ್ ನಾನ್ನೂರು ರೂಪಾಯಿ ಖರ್ಚಾಗಿದೆ. ಗಡಿಯಾರ ಮಾರ್ಲಿಕ್ಕೆ ಹೋದರೆ ಗಡಿಯಾರಕ್ಕೆ ಈ ಬೆಲೆ ಬರೋದಿಲ್ಲ. ಕವರ್ ಒಳಗಿರ್ಬೋದಾ, ಕವರ್ ತೆಗೆದೆ, ಈ ಬಾಕ್ಸ್ ತೆಗೆದು ಹೀಗೆ ಕೊಡವಿದೆ.
ಹ್ಮ್
ಎರಡೆರಡು ಸಾರಿ ಗಟ್ಟಿ ಗಟ್ಟಿ ಕೊಡುವಿದ್ರು ಅದರಲ್ಲೂ ಏನಿಲ್ಲ.
ಹ್ಮ್
ಕೈಯಲ್ಲಿರೋದು ನನ್ನ ಹಾಳಾದ ಸಮಯವನ್ನು ತೋರಿಸುವ ಸಮಯ ಬಿಟ್ಟರೆ ಮತ್ತು ನನ್ನಲ್ಲಿ ಏನೂ ಇಲ್ಲ.
ಹ್ಮ್
ಸರಿ, ವಾಪಸ್ ಇದನ್ನು ಒಳಗೆ ಹಾಕಿ ಬಾಕ್ಸನ್ನು ಬಂದ್ ಮಾಡಿ ಸೂಟ್ಕೇಸಲ್ಲಿ ಹಾಕಿ ಬಂದ್ ಮಾಡಿ ಕೂತ್ಕೊಂಡೆ. ತಲೆಯಲ್ಲಿ ಅದೇ ಯೋಚನೆ ಬರ್ತಾ ಇದೆ.
ಹ್ಮ್
ಒಂದು ದಿನ ನಿನ್ನೆ ರಾತ್ರಿಯಿಂದ ಹೊರಟು ನಿದ್ರೆ ಇಲ್ಲದೆ ಬೆಳಿಗ್ಗೆ ಇಳಿದು ಅಲ್ಲಿಂದ ಕಾರ್ಯಕ್ರಮ ಮುಗಿಸಿ ಸಂಜೆ ಕಾರ್ಯಕ್ರಮ ಮುಗಿಸಿ ಮತ್ತೆ ಬರುವಾಗಲೂ ಒಂದು ಇನ್ನೂರು ಐನೂರು ಸಾವಿರನೋ ಯಾವ ಪ್ರಶ್ನೆನೂ ಇಲ್ಲ. ಇದೇನಾ ಜಾದು ಕ್ಷೇತ್ರ, ಜಾದು ರಂಗ, ಉತ್ಸವ, ನಮ್ಮನ್ನ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಲ್ಲಿ ಶಾಲು ಹಣ್ಣು ತಟ್ಟೆ, ಇಷ್ಟೇನಾ ಜಾದು ಬದುಕು ಅಂತ ಅನ್ಸ್ಲಿಕ್ಕೆ ಶುರುವಾಯಿತು.
ಹ್ಮ್ ಹ್ಮ್
ರಾತ್ರಿ ಇಡೀ ಗಾಳಿಗೆ ರಬ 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 ಗಾಳಿ ಬರ್ತಾ ಇದ್ರೆ ಉಸಿರಾಟಕ್ಕೆ ಬೇಕಾಗುವ ಗಾಳಿ ನನಗೆ ಈಗ ಉಪದ್ರ ಕೊಡ್ತಾ ಇದೆ. ಆ ರಭಸದಿಂದ ಬೀಳುವ ಗಾಳಿಗೆ ಕಣ್ಣು ಬಿಡ್ಲಿಕ್ಕಾಗ್ತಾ ಇಲ್ಲ, ತಲೆ ಕೂದಲು ಹಾರ್ತಾ ಇದೆ. ಡೋರ್ ಕ್ಲೋಸ್ ಮಾಡಿದೆ, ನಿದ್ರೆ ಬರ್ತಾ ಇಲ್ಲ. ಏನೋ ಕಷ್ಟಪಟ್ಟು ಒದ್ದಾಡಿ ಒದ್ದಾಡಿ ಇದೇ ಬದುಕ, ಇದೇ ಜಾದೂನ, ಜಾದು ಬದುಕು, ಜಾದು ಬದುಕು ಅಂತ ಯೋಚನೆ ಮಾಡ್ತಾ ಮಾಡ್ತಾ ಆರೂವರೆಗೆ ಉಪ್ಪುಂದದಲ್ಲಿ ಬಂದು ಬಸ್ ನಿಲ್ತದೆ.
ಹ್ಮ್
ಈಗ ಸೂಟ್ ಕೇಸ್ ತೆಗಿಲಿಕ್ಕೆ ಹೋದ್ರೆ ನನಗೆ ಸೂಟ್ ಕೇಸ್ ಬರ್ತಾ ಇಲ್ಲ.
ಹ್ಮ್
ನಿನ್ನೆ ಉತ್ಸಾಹದಿಂದ ತುರುಕಿಸಿದ ಸೂಟ್ ಕೇಸು ವಾಪಸ್ ಬರುವಾಗ ತುಂಬ ಭಾರ ಆಗಿತ್ತದು. ಶಕ್ತಿ ಇಲ್ಲ, ಮನಸ್ಸಲ್ಲೂ ಉಮೇದಿಲ್ಲ, ಉತ್ಸಾಹ ಇಲ್ಲ. ಆದರೂ ಆ ಸೂಟ್ ಕೇಸನ್ನು ನಂದೇ ನೋಡಿ ತೆಗೆದು ಕೆಳಗಿಳಿಸ್ಕೊಂಡೆ, ಕೈ ಭಾರ. ಈಚೆ ಸೈಡಿನ ಇನ್ನೊಂದು ಸೂಟ್ ಕೇಸ್ ತಗೊಂಡೆ, ಹಿಡ್ಕೊಂಡೆ. ಹಾಗೆ ಬಂದು ತಿರುಗಿ ಬಾಗಿಲಲ್ಲಿ ನಿಧಾನಕ್ಕೆ ಒಂದೊಂದೇ ಹೆಜ್ಜೆಯನ್ನು ಹೆಜ್ಜೆನೂ ಇಡ್ಲಿಕ್ಕಾಗಲ್ಲ, ದೇಹನೂ ಒಂದು ಕಡೆಯಲ್ಲಿ ಭಾರ ಅನ್ನಿಸುವ ಭಾವ.
ಕೆಳಗೆ ಇಳಿತಾ ಇದ್ದ ಹಾಗೆ ಕೊನೆಯ ಮೆಟ್ಲು ಬಿಟ್ಟು ಭೂಮಿಗೆ ಕಾಲಿಟ್ಟು ಹೀಗೆ ನೋಡ್ತೇನೆ, ಎದುರುಗಡೆಯಲ್ಲಿ ನಮ್ಮ ಪಕ್ಕದ ಮನೆಯವರ ಖಾಜಾ ಸಾಹೇಬ್ ಅಂತಿದ್ರು. ಅವ್ರು ಇನ್ಯಾವುದೋ ಬಸ್ಸಿಗೆ ವೇಟ್ ಮಾಡ್ತಿದ್ರು ಅನ್ಸುತ್ತೆ. ಅವ್ರು ನನ್ನ ನೋಡಿದವ್ರೆ, ಗಣೇಶಣ್ಣ ನಿಮ್ಗೆ ವಿಷಯ ಗೊತ್ತಾಯ್ತಾ ಅಂತ ಕೇಳಿದ್ರು. ಎಂಥ ವಿಷಯ ಮರೆಯ? ನಿಮ್ಮ ಹೆಂಡತಿಗೆ ಆಸ್ಪತ್ರೆಗೆ ಸೇರಿಸಿದ್ದಾರೆ, ಡೆಲಿವರಿ ಆಗಿ ಹೆಣ್ಣು ಮಗುವಂತೆ. ಓ ದೇವ್ರೇ, ಎರಡು ಭಾರವಾದ ಸೂಟ್ ಕೇಸ್ ಬಿಟ್ಟರೆ ನನ್ನ ಮನಸ್ಸಲ್ಲಿ ಇನ್ನೇನೂ ಇರಲಿಲ್ಲ. ಬಟ್ ಇಂಥ ಸುದ್ದಿ ಅವ್ರು ಕೊಟ್ಟಿದ್ದಾರೆ, ಇಂಥ ಸುದ್ದಿಯಲ್ಲಿ ನಾನು ಹೀಗಿದ್ದೇನೆ, ಹೊರಗಿನ ಸುದ್ದಿ ಹೀಗಿದೆ, ಏನು ಮಾಡ್ತೀರಾ? ಸರಿ, ಅದೇ ಸೂಟ್ ಕೇಸನ್ನು ಎತ್ಕೊಂಡು ನಿಧಾನವಾಗಿ ಹೆಜ್ಜೆ ಬದಲಿಸ್ತಾ ಮನೆಗೆ ಬಂದು ಸೂಟ್ ಕೇಸನ್ನು ಇಟ್ಟು ಮತ್ತೆ ಯಥಾ ಪ್ರಕಾರ ನಮ್ಮ ತಂದೆಯವ್ರ ಜೊತೆಲಿದ್ದರು. ನಂದು ಒಂದು ಕಾರ್ ಇಲ್ಲಿತ್ತು, ಕಾರಲ್ಲಿ ಸೀದಾ ಹಾಸ್ಪಿಟ್ಲಿಗೆ ಹೋದೆ. ಹಾಸ್ಪಿಟ್ಲಿಗೆ ಹೋಗಿ ಅಲ್ಲಿ ಮಗುವನ್ನೆಲ್ಲ ನೋಡಿದಾಗ ಖುಷಿ, ತುಂಬ ಖುಷಿ. ಬಟ್ ಆ ನಿನ್ನೆಯ ರಾತ್ರಿಯ ಕಳೆದ ಕು ನೋವು ಎಲ್ಲವೂ ಆ ಮಗುವಿನ ನೋಡಿದಾಗ ನನಗೆಲ್ಲ ಮಾಯ ಆಗಿತ್ತು. ಇವಳು ನಗ್ನಗ್ತಾ ಕಾರ್ಯಕ್ರಮ ಹೇಗಾಯಿತು ಅಂತ ಕೇಳಿದಾಗ ಚಂದ ಆಯಿತು ಅಂತಂದೆ. ಆಮೇಲೆ ಹುಡುಗಿಯ ಅಜ್ಜ ನನ್ನ ಮಾವ ಬಂದರು, ನೀನು ಇಲ್ಲಿ ಏನೂ ಮುಟ್ಟುವಂಗಿಲ್ಲ, ಬಂದು ಮಗುನ ನೋಡೋದು ಹೆಂಡ್ತಿನ ನೋಡೋದಷ್ಟೇ ನಿನ್ನ ಕೆಲಸ, ಮತ್ತೆಲ್ಲ ನರ್ಸ್ಗಳಿಗೆ ಡಾಕ್ಟ್ರಿಗೆ ನೀನೇನು ಕೊಡುವಂಗಿಲ್ಲ ಕೇಳುವಂಗಿಲ್ಲ, ಎಲ್ಲ ನಂದಿದು,
ಓ
ನನ್ನ ಮೊದಲ ಹೆರಿಗೆ ನನ್ನ ಡ್ಯೂಟಿ ಅಂತಂದರು.
ಹ್ಮ್ ಹ್ಮ್ ಹ್ಮ್
ಇದು ಹೀಗೆ ಈ ಜಾದು ಮತ್ತೆ ಬದುಕು ಅಂದಾಗ ಅದರ ಮೇಲೆ ನಾನು ಡಿಸೈಡ್ ಮಾಡಿದೆ, ಪ್ರಪಂಚದಲ್ಲಿ ನೀವು ಎಷ್ಟೇ ಸಮಾಧಾನ ಸುದ್ದಿ ಖುಷಿ ಅಂತ ಅನುಭವಿಸಿದ್ರು ಕೂಡ ಒಳಗಿಂದ ಶಕ್ತಿ ಉಸಿರಾಟಕ್ಕೆ ಗಾಳಿ ಅಂತ ನಾನು ಅಂದ್ಕೊಂಡಿದ್ದು, ಪಂಚಭೂತ ಅಂತ ಅಂದ್ಕೊಂಡಿದ್ದು ಅಲ್ಲ, ಆರನೇ ಭೂತ ಹಣ.
ಹ್ಮ್
ಯಾವ ಪಂಚಭೂತ ನಮಗೆ ಅನುಕೂಲ ಮಾಡಿದ್ರು ಕೂಡ ಇವತ್ತಿನ ಈ ಯುಗದಲ್ಲಿ ಆರನೇ ಭೂತ ಹಣದ ಅಗತ್ಯ ಹೊರತಾಗಿ ಈ ಪಂಚಭೂತ ಕೆಲಸವೇ ಮಾಡೋದಿಲ್ಲ ಅನ್ನಿಸುವ ಭಾವ ನನಗೆ ಕೊಟ್ಟ ದಿನ ಅದು.
ಹ್ಮ್ ಹ್ಮ್
ಅದರ ನಂತರ ನಾನು ಬದಲಾಗಿ ಶುರು ಮಾಡಿದೆ. ಎಲ್ಲ ಗೆಲುವಿಗೂ ಕಾರಣ ಒಂದೇ, ಹಣ ಇಲ್ಲದೆ ಇದ್ರೆ ಏನು ಸಂಭ್ರಮಿಸ್ತೀರಿ? ನನಗೆ ನಾನು ಸಂಭ್ರಮ ಅಂತ ಅಂದ್ಕೊಂಡ್ರೆ ಸಾಕ, ನನ್ನ ಜೊತೆಯಲ್ಲಿದ್ದವರಿಗೆ ಸಂಭ್ರಮಿಸುವ ಅವಕಾಶ ಕೊಡಬೇಕಾ? ಹಾಗೆ ಅದರ ನಂತರ ನಾನು ಶುರು ಮಾಡಿದ್ದು ಜಾದು ಕಾರ್ಯಕ್ರಮಗಳ ಜೊತೆಗೆ.
ಹ್ಮ್ ಹ್ಮ್
ನಾನು ಎಲ್ಲ ಜಾದು ಕಾರ್ಯಕ್ರಮಗಳಲ್ಲಿ ಕಾರ್ಯಕ್ರಮ ಮುಗಿದ ಮೇಲೆ ಎಷ್ಟೋ ಜನ ಅಮ್ಮಂದಿರು, ಅಕ್ಕಂದಿರು, ಅಪ್ಪಂದಿರು, ಅಣ್ಣಂದಿರು ಬಂದು ನನ್ನ ಹೇಳ್ತಾ ಇದ್ರು, ನೋಡಿ ನಮ್ಮ ತಮ್ಮನಿಗೆ ಮ್ಯಾಜಿಕ್ ಅಂದ್ರೆ ಇಷ್ಟ, ನನ್ನ ಮಕ್ಕಳಿಗೆ ಮ್ಯಾಜಿಕ್ ಅಂದ್ರೆ ಇಷ್ಟ, ನನ್ನ ಹುಡುಗಿಗೆ ಮ್ಯಾಜಿಕ್ ಅಂದ್ರೆ ಇಷ್ಟ ಅಂತ ಎಷ್ಟೋ ಜನ ಪೇರೆಂಟ್ಸ್ ಹೇಳುವಾಗ ಅವ್ರಿಗೆ ಮ್ಯಾಜಿಕ್ ಕಲಿಸಿ ಕಲಿಸಿ ಅಂತ ನನಗೆ ನೂರಾರು ಜನ ಹೇಳಿದ ನೆನಪಿತ್ತು. ಆಮೇಲೆ ನಾನು ಯೋಚನೆ ಮಾಡಿದೆ, ಒಂದು ಮ್ಯಾಜಿಕ್ ಕಲಿಸುವಂಥದ್ದು ಏನಾದರೂ ಮಾಡುವ, ಅವರಿಗೆ ಮ್ಯಾಜಿಕ್ ಕಲಿಸಿದಾಗ ಏನೋ ಒಂದು ಗೌರವ ಸಂಭಾವನೆ ಸಿಗ್ತದೆ, ಇದಕ್ಕೇನು ಮಾಡ್ಬೋದು ಅಂತ ಕೇಳಿದಾಗ ಆಗ ಥಟ್ ಅಂತ ನನಗೆ ವಿಜಯ್ ಜಾದುಗಾರರವರ ನೆನಪಾಯಿತು.
ಹ್ಮ್
ಅವರು ನನ್ನ ಮದುವೆಗೆ ನನಗೆ ವಿಶೇಷವಾಗಿ ಕಾಣಿಕೆಯನ್ನು ಗಿಫ್ಟ್ ಕೊಟ್ಟಿದ್ರು ಮದುವೆ ದಿವಸಕ್ಕೆ, ಮದುವೆ ದಿವಸದ ನೆಪದಲ್ಲಿ ಬೆಂಗಳೂರಿನಲ್ಲಿ ಕೊಟ್ಟಿದ್ರು.
ಹ್ಮ್
ಆ ಕಾಣಿಕೆ ಏನು ಅಂತ ಕೇಳಿದ್ರೆ ಮ್ಯಾಜಿಕ್ ಆಟಿಕೆಗಳು.
ಓಕೆ.
ಅದರಲ್ಲಿ ಒಂದಿಷ್ಟು ಒಂದು ಬಾಲ್ ಇರ್ತದೆ, ಆ ಬಾಲ್ ಇಲ್ಲಿ ಇಟ್ಕೊಂಡು ನೀವು ಫೂ ಅಂದರೆ ಪುನಃ ಆ ಬಾಲ್ ಇಲ್ಲಿ ಬರುತ್ತೆ. ಒಂದು ಖಾಲಿ ಪುಸ್ತಕ ಹೀಗೆ ಅಂದರೆ ಅದರೊಳಗೆ ಚಿತ್ರ ಬರುತ್ತೆ, ಒಂದು ಹೂವು ಹೀಗಂದ್ರೆ ಹೂ ಮಾಯ ಆಗತ್ತೆ. ಇಂಥ ಸಣ್ಣ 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 ಪ್ಲಾಸ್ಟಿಕ್ ಆಟಿಕೆಗಳು ಅದರಲ್ಲಿತ್ತು. ನಾನು ಹೇಳಿದೆ, ಇದು ನನಗೆ ಹೋಲ್ಸೇಲ್ ಆಗಿ ಕೊಡ್ಬೋದಾ? ಸರಿ, ನಿಮ್ಗೆ ಏನೇನು ಬೇಕು ಅಂತ ಹೇಳಿದ್ರು. ಹಾಗೆ ಆ ಆಟಿಕೆಯನ್ನು ಮನೆಗೆ ತಂದು ಹೋಲ್ಸೇಲ್ ಆಗಿ ಇಲ್ಲೆಲ್ಲ ಶಾಲೆಗಳಲ್ಲಿ ಮಕ್ಕಳಿಗೆ ಮ್ಯಾಜಿಕ್ ತರಬೇತಿ ಶಿಬಿರಗಳ ಮೂಲಕ ಮಕ್ಕಳಿಗೆ ಮ್ಯಾಜಿಕ್ ಆಟಿಕೆಗಳನ್ನು ವಿತರಿಸುವುದರ ಮೂಲಕ ಅಲ್ಲಿಂದ ನನಗೆ ತಿಂಗಳಿಗೆ ಮುನ್ನೂರು ನಾನ್ನೂರು ಐನೂರು ಸಿಗುವಂಥದ್ದು ಒಂದೊಂದು ಶಾಲೆಗೆ ಹೋದರೆ ನೂರೈವತ್ತು ಇನ್ನೂರು ಸಿಗ್ಲಿಕ್ಕೆ ಶುರುವಾಯಿತು.
ಹಾಂ
ಹಾಗೆ ಅದು ನನಗೆ ಹಣವನ್ನು ಈ ರೂಪದಲ್ಲಿ ಮಾಡಲಿಕ್ಕೆ ಸಾಧ್ಯ ಇದೆ, ಸ್ವಲ್ಪ ಸುಲಭವಾಗಿ ನನ್ನ ನಿನ್ನ ಗುಡ್ವಿಲ್ಲನ್ನು ಇಲ್ಲಿ ಮಾಡ್ಬೋದು ಅಂತ ತೋರಿಸ್ಕೊಟ್ಟಿದ್ದು ಅದು. ಅಲ್ಲಿಂದ ನಿಧಾನಕ್ಕೆ ನಾನು ಗೋವಾದಲ್ಲಿ ಒಂದು ಮ್ಯಾಜಿಕ್ ಆಟಿಕೆಯ ಒಂದು ಸಾರ್ವಜನಿಕರಿಗೆ ಜಾದು ಆಟಿಕೆಗಳನ್ನು ಹಂಚತಕ್ಕಂಥ ಕೆಲಸ, ಅದೇ ಉದಯ ಜಾದುಗಾರರು ನನಗೆ ಗೋವಾದಲ್ಲಿ ನಾನು ಅವರು ಸೇರಿ ಒಂದು ಡಾನ್ ಬಾಸ್ಕೋ ಹಾಲಲ್ಲಿ ಎಂಬತ್ತ್ಮೂರರ ದೀಪಾವಳಿ ಸಮಯ ನಮ್ಮದು ಜಾದು ಆಟಿಕೆಯ ವಿತರಣೆಯ ಹೆಜ್ಜೆ ಆರಂಭ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಅದು ನನ್ನ ಬದುಕಿನ ಒಂದು ವಿಶೇಷವಾದ ಹೆದ್ದಾರಿಗೆ ಅವಕಾಶ ಆಯಿತು.
ಹ್ಮ್ ಹ್ಮ್
ಅಲ್ಲಿ ಬಾಗಿಲು ತೆಗೆದಿದ್ದು ನಂತರ ಇಪ್ಪತ್ತೈದು ವರ್ಷ ಮತ್ತೆ ಹಿಂದೆ ತಿರುಗಿ ನೋಡಲಿಲ್ಲ ನಾನು.
ಓಕೆ ಓಕೆ ಹಾಂ
ನಾನು ತಿರುಗಾಡಿದ್ದು ನೀವು ಹೇಳಿದ್ರಲ್ಲ, ನಲವತ್ತೈದು ದೇ ಪ್ರಪಂಚದ ಯಾವ ದೇಶವೂ ನೋಡದ ಭಾಗ ಇಲ್ಲ ಅಂದಿದ್ದಕ್ಕೆ ಕಾರಣ ಇದೇ ನನ್ನ ಜಾದು. ಇದೇ ಜಾದೂ ಬದುಕು ಒಂದ್ಸಾರಿ ಕಣ್ಣಲ್ಲಿ ನೀರು ತರಿಸಿ ಮನಸ್ಸಿಗೆ ಬೇಸರ ಕೊಟ್ಟಂತ ಅದೇ ಆಟಿಕೆ ಈ ಜಾದು ಕ್ಷೇತ್ರ ಪ್ರಪಂಚ ತಿರುಗಿಸಿದ್ದು ಕೂಡ ನಂಗೆ ಅದೇ ಜಾದು ಕ್ಷೇತ್ರವೇ.
ಹ್ಮ್ ಹ್ಮ್ ಹ್ಮ್
ಒಬ್ಬನಿಗೆ ಸಹನೆ ಒಬ್ಬನ ಪ್ರತಿಭೆಯನ್ನ ಎಷ್ಟು ಕಡೆ ಕರ್ಕೊಂಡು ಹೋಗ್ತದೆ ಅನ್ನೋದಕ್ಕೆ ಅದು ಒಂದೇ ಸಾಕ್ಷಿ.
ಹ್ಮ್ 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 ಹ್ಮ್
ಎಷ್ಟೋ ಕಡೆಗಳಲ್ಲಿ ಯಶಸ್ಸು ಅಂದ ಕೂಡಲೇ ನಮಗೆ ಇವತ್ತು ಹಾಕಿದ್ದು ಸಂಜೆ ಬರಬೇಕು ಅಂತೇವೆ, ಇಲ್ಲ. ಸಾಧಾರಣ ಹತ್ತು ವರ್ಷ ಓಡಾಡಿದರ ಫಲ ಹನ್ನೊಂದನೇ ವರ್ಷದಿಂದ ನಂಗೆ ಶುರುವಾಗಿದ್ದು ಇವತ್ತಿಗೂ ಕೂಡ ಸಿಗ್ತಾ ಇದೆ.
ಹ್ಮ್ ಹ್ಮ್
ಹತ್ತು ವರ್ಷ ದುಡ್ಡೇ ಸಿಕ್ಕಿರಲಿಲ್ಲ, ಬರೇ ಸನ್ಮಾನ, ತಾಟವು, ಹಣ್ಣು ಹಂಪಲು, ಶಾಲು. ಬಟ್ ಹನ್ನೊಂದನೇ ವರ್ಷಕ್ಕೆ ಇನ್ಯಾವುದೋ ದೇಶದಲ್ಲಿ ನನಗೆ ಇನ್ಯಾರೋ ಬಂದು ಅವ್ರ ಕಿಸೆಯಲ್ಲಿ ಕೈ ಹಾಕಿ ದುಡ್ಡು ತೆಗೆದು ನನ್ನ ಆಟಿಕೆಗಳಿಗೆ ದುಡ್ಡು ಕೊಡ್ತಾರೆ ಅಂಥದ್ರಲ್ಲಿ ಹಾಗೆ ಸುರಂಭ ಮಾಡಿದ್ದು ನಾನು. ಇಡೀ ಮೊದಲು ಭಾರತದ ಗೋವಾದಿಂದ ನೆಕ್ಸ್ಟ್ ಮಹಾರಾಷ್ಟ್ರಕ್ಕೆ ಹೋದೆ, ನೆಕ್ಸ್ಟ್ ಗುಜರಾತಿಗೆ ಹೋದೆ, ಪಂಜಾಬಿಗೆ ಹೋದೆ, ದೆಹಲಿಗೆ, ಕಲ್ಕತ್ತಾ, ಮತ್ತು ನಿಮ್ಮ ಇಲ್ಲಿ ಚೆನ್ನೈ, ಆಮೇಲೆ ಕೇರಳ, ಹೀಗೆ ಆಂಧ್ರ ಎಲ್ಲ ರಾಜ್ಯಗಳಲ್ಲೂ ಕೂಡ ಎಕ್ಸಿಬಿಷನ್ಗಳನ್ನು ಮಾಡ್ತಾ ಮಾಡ್ತಾ ಅಲ್ಲಿ ಜಾದೂ ಆಟಿಕೆಗಳನ್ನು ಪಬ್ಲಿಕ್ ಸಾರ್ವಜನಿಕರಿಗೆ ಮಾರುವಂಥದ್ದು. ಹಾಗೆ ಅದನ್ನು ಮಾಡ್ತಾ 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 ಸುಮಾರು ಹದಿನೇಳು ಬಾರಿ ನಾನು ಬಂಗ ನಿಮ್ಮ ಪಂಜಾಬಿಂದ ಇಲ್ಲಿ ಕನ್ಯಾಕುಮಾರಿಗೆ ಓಡಾಡಿದ್ದೇನೆ. ಇದು ನನಗೆ ಬಲಿಷ್ಠವಾದ ಶಕ್ತಿಯನ್ನು ಕೊಡುತ್ತೆ.
ಹ್ಮ್ ಹ್ಮ್
ಹೇಗೆ ಶಕ್ತಿ ಅಂದರೆ, ಯಾವ ರಾಜ್ಯಕ್ಕೆ ಹೋದರೂ ಯಾವ ಜನ ಸಿಕ್ಕಿದ್ರು ಕೂಡ ಅವ್ರ ಜೊತೆ ಮಾತಾಡುವಂತಹ, ಅವ್ರ ಜೊತೆಯಲ್ಲಿ ಅವರ ಭಾವನೆಯನ್ನು ಅರ್ಥ ಮಾಡಿಕೊಂಡು ಅವರನ್ನು ನನ್ನವರನ್ನಾಗಿ ಮಾಡಿಕೊಳ್ಳುವಂತಹ ಒಂದು ಕ್ಷಮತೆ ನನಗೆ ಸಿಕ್ತು. ಅಲ್ಲಿಂದ ದೆಹಲಿಯಲ್ಲಿ ಒಂದು ಇಂತ್ ಅಂತಾರಾಷ್ಟ್ರೀಯ ಮೇಳದಲ್ಲಿ ಮಸ್ಕತ್ನವರೊಂದು ಪರಿಚಯ ಆಯಿತು.
ಹ್ಮ್ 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 ಹ್ಮ್
ಹಾಗೆ ಮಸ್ಕತ್ತಿಗೆ ನಾನು ತೊಂಬತ್ತೈದನೇ ಇಸವಿಯಲ್ಲಿ ಇದೇ ಜಾತು ಆಟಿಕೆಯನ್ನು ತಗೊಂಡು ಇದೇ ನಮ್ಮ ಉದಯ ಜಾದುಗರ ಜೊತೆಗೆ ಮಸ್ಕತ್ತಿಗೆ ಕಾಲು ಹಾಕಿದೆ. ಅದರ ನಂತರ ಮಸ್ಕತ್ತಿಂದ ಬಹರಿನ್ನು, ಬಹರಿನಿಂದ ದುಬೈ, ದುಬೈಯಿಂದ ಕತಾರ್, ಕತಾರಿಂದ Saudi Arabia, Lebanon, Libya, Istanbul, ಹಾಗೆ ಅದರ ಪಟ್ಟಿ ಬೆಳೀತಾ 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 Mauritius, Maldives, Sri Lanka, Malaysia, Singapore, ಮತ್ತು ನಿಮಗೆ ವೆಸ್ಟ್ ಇಂಡೀಸ್, ಫಿಜಿ ಫಿಜಿ ಅನ್ನೋ ರಾಷ್ಟ್ರ, ಹೀಗೆ
ಹ್ಮ್ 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 ಅಲ್ಲ, ಈಗ ಅಲ್ಲಿ ತುಂಬ ಜಾದುಗಳು ಇದಾವಲ್ವ ಸರ್, ಬೇರೆ ಬೇರೆ ದೇಶದಲ್ಲಿ ಇದಾವೆ.
ಜಾದೂಗಾರರಿದ್ದಾರೆ.
ಹಾಂ
ಜಾದೂ ಆಟಿಕೆ, ಅದರಲ್ಲೂ ಭಾರತೀಯ ಜಾದೂ ಆಟಿಕೆ ಅನ್ನೋದು ವಿಶೇಷ ಹೆಡ್ಡಿಂಗ್ಗಳ ಮೂಲಕ ಅಲ್ಲಿರುವ ಭಾರತೀಯರು, ಅಲ್ಲಿರುವ ಭಾರತೀಯರ ಆಕರ್ಷಣೆಗೆ ನಮ್ಮದು ಇಂಡಿಯನ್ ಎಕ್ಸಿಬಿಷನ್ ಅಂತಲೇ ಅಲ್ಲಿ ನಡೆಸ್ತಾ ಇದ್ರು.
ಅಷ್ಟು. ಹಾಂ ಹಾಂ ಓಕೆ ಓಕೆ ವಾವ್.
ನಾವು ಬೇರೆ ದೇಶಕ್ಕೆ ಹೋದಾಗ ಈ ಭಾರತದ ಏನು, ಭಾರತದ ಕೆಲವು ಬಟ್ಟೆಗಳು, ಭಾರತದ ಸೀರೆ, ರೇಷ್ಮೆ ಸೀರೆ, ಕಂಚಿ ಸೀರೆ, ಶೀಲ್ ಮೈಸೂರು ಸಿಲ್ಕ್ ಇರ್ಬೋದು, ನಮ್ಮ ದೇವರ ಮೂರ್ತಿಗಳಿರ್ಬೋದು, ನಮ್ಮ ಈ ವಾಸ್ತುಗೆ ಸಂಬಂಧಪಟ್ಟ ಅಥವಾ ಕೆಲವು ಧಾರ್ಮಿಕ ಹಿನ್ನೆಲೆ ಅಗರಬತ್ತಿಗಳಿರ್ಬೋದು, ಹೀಗೆ ಭಾರತದ ವಿಶೇಷಗಳನ್ನು ಹಿಡ್ಕೊಂಡೇ ಕೆಲವು ಆರ್ಗನೈಸರ್ ಇದ್ದಾರೆ.
ಹಾಂ ಹಾಂ ಹ್ಞೂ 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 ಓಕೆ.
ಅವರು ಬೇರೆ ಬೇರೆ ದೇಶದಲ್ಲಿ ಎಕ್ಸಿಬಿಷನ್ಗಳು ಮಾಡ್ತಾ ಇರಬೇಕಾದ್ರೆ ಸೊ ನನಗೊಂದು ಅವಕಾಶ, ನನಗೇನಂದ್ರೆ ಜಾದು ಆಟಿಕೆ ನಾನು ಮಾರಾಟ ಮಾಡ್ತಾ ಇದ್ರು ಕೂಡ ಬಂದವರಿಗೆಲ್ಲರಿಗೂ ಕೂಡ ಜಾದು ತೋರಿಸ್ತಾ ಇರ್ತೇನೆ.
ಹಾಂ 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 ವಾ ಹಾಂ
ದಿವಸಕ್ಕೆ ಸಾವಿರಾರು ಜನ ಜಾದು ನೋಡ್ತಾ ಇರ್ತಾರೆ. ಹಾಗೆ ನೋಡಿದವರು ನನ್ನ ಮಗನಿಗೊಂದು ಬೇಕು ಅಂದವರಿಗೆ ನಾನು ಕಿಟ್ ಕೊಡ್ತೇನೆ. ಆ ಕಿಟ್ ತಗೊಂಡು ಹೋದವರು ಅದ್ರಲ್ಲಿ ಒಂದಿಷ್ಟು ಆಟಿಕೆಗಳಿರ್ತವೆ, ಮಾಡೋದು ಹೇಗೆ ಅಂತ ಇನ್ಸ್ಟ್ರಕ್ಷನ್ ಇರ್ತದೆ, ಹಾಗೆ ಅದ್ರಲ್ಲಿ ಸಿ ಡಿ ಕೂಡ ಇರ್ತದೆ. ಇದೆಲ್ಲ ಅದರಲ್ಲಿ ಅನುಕೂಲ ಇರೋದ್ರಿಂದ ಹಾಗೆ ಭಾರತೀಯ ಜಾದು ಆಟಿಕೆ ಅಂತ ಆ ಮೂಲಕ ಕರ್ನಾಟಕದ ಆಟಿಕೆಗಳನ್ನು ಜಗತ್ತಿಗೆ ತಲುಪಿಸಿದಂಥ ಒಂದು ಹೆಗ್ಗಳಿಕೆ, ಅದಕ್ಕೂ ಕೂಡ ನನ್ನ ಪಾತ್ರ ಅದೇ.
ಹಾಂ ಹಾಂ ಹಾಂ
ಇದು ನನ್ನ ಈ ಇಷ್ಟು ದೇಶಗಳನ್ನು ಓಡಾಡಲಿಕ್ಕೆ ಇರುವಂತಹ ಜಾದು ಬದುಕಿಗೆ ನಾನು ಕೊಟ್ಟ ಉದಾಹರಣೆ.
ವಾ ವಾ ಹಾಂ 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 ಸರ್,
ಕಣ್ಣೀರು ಕೊಟ್ಟ ಜಾದು ಇವತ್ತು ಕಣ್ಣೀರನ್ನ ಪನ್ನೀರಾಗಿ ಮಾಡಿಬಿಟ್ಟಿದೆ ನನಗೆ.
ಹಾಂ ಎಸ್ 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 ಈಗ ನೀವು ಇತ್ತೀಚೆಗೆ ಜಾದುವನ್ನು ಮಾಡೋದನ್ನು ನಿಲ್ಲಿಸಿದ್ದೀನಿ, ಒಂದು ನಾಲ್ಕು ವರ್ಷ ಆಯಿತು ಅಂತೇನೋ ಅಂದ್ ಅಂದಂಗಿತ್ತು.
ಹೌದು. ಹಾ ಹಾ ನಿಲ್ಲಿಸಿದ್ದು ಅಂದ್ರೆ ಏನು ಅಂದ್ರೆ, ಆ ಎರಡು ಮೂರು ಸ್ಟೇಜ್ವರೆಗೆ ನಾವು ನಾವಾಗಿ ಹೋಗ್ಬೇಕು.
ಹಾಂ ಹಾಂ
ಒಂದು ಹಂತ ದಾಟಿದ ಮೇಲೆ, ಈಗ ನನಗೊಂದು ಅರವತ್ತು ದಾಟಿದೆ ಅಂದ ಕೂಡಲೇ ಮತ್ತೆ ಪುನಃ ನಾನು ಮಾಡೋದಕ್ಕಿಂತ ಎಷ್ಟೋ ಸಾರಿ ನನಗೆ ಬಂದ ಕಾರ್ಯಕ್ರಮಗಳನ್ನು ಈಗ ಹೊಸ ಜಾದೂಗಾರರಿಗೆ ನಾನು ಫೋನ್ ಮಾಡಿ ಹೀಗೆ ಗುಂಟು ಹೋಗ್ತೀರಾ ಅಂತ ಅವ್ರಿಗೆ ಕೇಳಲಿಕ್ಕೆ ಕೊಡ್ಲಿಕ್ಕೆ ಶುರು ಮಾಡಿದೆ.
ಹಾಂ ಓಕೆ.
ಸೊ ಹಾಗೆ ವಿದೇಶಕ್ಕೂ ಕೂಡ ಒಬ್ಬಿಬ್ಬರನ್ನ ನಾನು ಕಳಿಸಿದ್ದಿದ್ದೆ, ನನಗೆ ಬಂದ ಅವಕಾಶಗಳನ್ನು ನಾನು ಕಳಿಸಿದ್ದಿದ್ದೆ.
ಹಾಂ ಹಾಂ ಹಾಂ
ಜೊತೆಗೆ ಹೊಸ ಜಾದೂಗಾರರಿಗೆ, ಹೊಸ ಹೊಸ ಕಲಾವಿದರಿಗೆ ಅವಕಾಶ ಕೊಡಬೇಕಾದಂಥದ್ದು ಹಿರಿಯ ಕಲಾವಿದರ ಕರ್ತವ್ಯ. ಅದು ರಾಜಕಾರಣ ಇರಲಿ, ಸಿನಿಮಾ ಇರಲಿ, ಕ್ರಿಕೆಟ್ ಇರಲಿ, ಸಾಮಾನ್ಯ ಜಾದು ಕ್ಷೇತ್ರ ಇರಲಿ, ಸಾಕು ಒಂದು ಹಂತದ ಮೇಲೆ ನಮ್ಗೆ ತೃಪ್ತಿ ಕೊಟ್ಟಿದೆ, ಖುಷಿ ಕೊಟ್ಟಿದೆ ಅಂತ ಆದ ಮೇಲೆ ಇನ್ನೊಬ್ಬರಿಗೆ ಬಾಗಿಲು ತೆರೆಯೋಣ, ಏನು ತೊಂದರೆ?
ಓಕೆ. ಹ್ಞೂ ಹ್ಞೂ ಹೌದು ಹೌದು.
ಒಂದು ಕಾರಣ ಅದು. ಎರಡನೇ ಕಾರಣ, ಏಕತಾನತೆ ಶುರುವಾಯ್ತು ನನಗೆ.
ಹ್ಞೂ ಹ್ಞೂ
ಒಂದು ನಾಲ್ಕೈದು ಸಾವಿರ ಕಾರ್ಯಕ್ರಮಗಳನ್ನು ಕೊಟ್ಟ ಮೇಲೆ ವೇದಿಕೆಯಲ್ಲಿ ಪ್ರತಿ ಸಾರಿ ಹೊಸ ಜನರಿಗೆ ಹೊಸತನ್ನು ಕೊಡುವ ಕೊಡೋದ್ರ ಮೂಲಕ ನನ್ನೊಳಗಿನ ಚಿಂತನೆ ನನಗೆ ಕಾಡ್ಲಿಕ್ಕೆ ಶುರು ಮಾಡಿತು.
ಹ್ಞೂ ಹ್ಞೂ
ಜಾದು ಅಂದ್ರೆ ಏನು ಹೇಳಿ? ಜಾದು ಅಂದ್ರೆ ನಿಮಗೆ ಗೊತ್ತಿಲ್ಲದೆ ಯಾವುದೇ ಒಂದನ್ನು ನಿಮಗೆ ಮೋಸ ಮಾಡಿ ನಿಮಗೆ ಮನರಂಜಿಸುವಂಥದ್ದು.
ಹ್ಞೂ ಹ್ಞೂ
ಇದೇ ಅನ್ನೋದನ್ನ ಇಲ್ಲ ಅಂತ ಹೇಳಿಯೋ, ಇಲ್ಲ ಅನ್ನೋದನ್ನ ಇದೇ ಅಂತ ಹೇಳಿಯೋ ನಿಮ್ಮನ್ನ ಮಿಸ್ಗೈಡ್ ಮಾಡಿ ನಿಮ್ಮನ್ನ ಮಂಗನನ್ನಾಗಿ ಮಾಡುವ ಹಾಗೆ ಮಾಡಿ ನಿಮಗೆ ಮನೋರಂಜನೆ ಕೊಡುವಂಥದ್ದು ಮ್ಯಾಜಿಕ್ಕಿನ ರಹಸ್ಯ.
ಹ್ಞೂ
ಹಾಗಾಗಿ ನನಗೊಂದು ಹಂತ ದಾಟಿದ ಮೇಲೆ ಅನ್ನಿಸ್ತು, ಎಲ್ಲೋ ಒಂದು ಕಡೆಯಲ್ಲಿ ನಾನು ಇಷ್ಟೆಲ್ಲ ಮನೋರಂಜನೆ ಕೊಡೋದ್ರ ಮೂಲಕ ಇನ್ನೂ ಏನೋ ಕೊಡಬೇಕು ಅನ್ನೋ ನನಗೆ ಸಾಹಿತ್ಯ ಕಾಡ್ಲಿಕ್ಕೆ ಶುರು ಮಾಡ್ತು.
ಓಕೆ.
ಬೇರೆ ಬೇರೆ ಊರಿಗೆ ಹೋದಾಗ ಬೇರೆ ಬೇರೆ ಜನರ ನಡವಳಿಕೆ, ಅವರ ಹಾವ ಭಾವಗಳ ಮೂಲಕ ನನಗೆ ನನ್ನೊಳಗೆ ನಾನು ಯಾರು ಅನ್ನೋದನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಯಿತು. ಆಮೇಲೆ ನಿಧಾನ ಸಾಹಿತ್ಯ ಬೆಳೆಸ್ಕೊಂಡ ಮೇಲೆ ನನಗನ್ಸಿದ್ದು, ಇಲ್ಲ, ಇಷ್ಟು ಅನುಭವಗಳನ್ನು ನಾನು ಹೇಗೆ ಮಾಡ್ತೀ ವಾಪಸ್ ಕೊಡಬೇಕಲ್ಲ, ಹಾಗೆ ಬರೀಲಿಕ್ಕೆ ಶುರು ಮಾಡಿದೆ. ಪ್ರವಾಸ ಕಥನಗಳನ್ನು ಬರೆದೆ. ಪ್ರವಾಸ ಕಥನಗಳನ್ನು ಬರೆದಿದ್ದು ನಮಗೆ ಹೇಳಿ ಅಂತ ರೋಟರಿಯವರು, ಜೆ ಸಿ ಅವರು, ಕೆಲವೆಲ್ಲ ಕಾಲೇಜ್ ಸ್ಕೂಲ್ನವರೆಲ್ಲ ಕರೀಲಿಕ್ಕೆ ಶುರು ಮಾಡಿದ್ರು. ಆ ಅನುಭವಗಳನ್ನು ಹೇಳಲಿಕ್ಕೆ ಶುರು ಮಾಡಿದೆ. ಆ ಹೇಳಿದ ಅನುಭವಗಳು ಜನರಿಗೆ ಹೃದಯಕ್ಕೆ ತಟ್ಟಿದ್ರಿಂದ ನಾನೊಬ್ಬ ಭಾಷಣಗಾರ ಆದೆ, ವಾಗ್ಮಿ ಆಗಿ ನನ್ನನ್ನು ಕರೀಲಿಕ್ಕೆ ಶುರು ಮಾಡಿದ್ರು. ಅಲ್ಲಿಂದ ಮೋಟಿವೇಶನಲ್ ಸ್ಪೀಕರ್ ಅಂತ ಕರೀಲಿಕ್ಕೆ ಶುರು ಮಾಡಿದ್ರು. ಈಗ ಒಂದು ಗಂಟೆಗೆ ಒಂದು ನಲವತ್ತೈದು ಸಾವಿರ ಕೊಟ್ಟು ಬನ್ನಿ ಸರ್ ಕರೀತಾರೆ, ಆ ಅನುಕೂಲ ಇದ್ರೆ ಹೋಗ್ತೇನೆ. ಹಾಗಾಗಿ ಜಾದು ನಿಲ್ಲಿಸಿದೇನೆ ಅಂತ ಅರ್ಥ ಅಲ್ಲ, ಜಾದುವನ್ನ ಮಾತಿಗೆ ಬಳಸ್ಕೊಂಡೆ. ಆ ಜಾದುವಿನ ಅನುಭವಗಳನ್ನ ಮಾತಿನ ಮೂಲಕ ಪ್ರಪಂಚದ ಅನುಭವವನ್ನು ಜನರಿಗೆ ಕೊಡ್ಲಿಕ್ಕೆ ಶುರು ಮಾಡಿದೆ. ಜೀವನ ಮೌಲ್ಯಗಳ ಬಗ್ಗೆ ಹೆಚ್ಚು ಹೆಚ್ಚು ಅದನ್ನು ಹೇಳಲಿಕ್ಕೆ ಶುರು ಮಾಡಿದೆ. ಜಗತ್ತಿನಲ್ಲಿ ಏನೇ ಗೆದ್ರೂ ಕೂಡ ಒಬ್ಬ ಮನುಷ್ಯನಾಗಿ ಗೆಲ್ಲೋದಕ್ಕೆ ಅರ್ಥ ಬೇರೆನೇ ಇದೆ.
ಹ್ಮ್
ಒಬ್ಬ ಖ್ಯಾತ ಕಲಾವಿದನಾಗಿ, ಖ್ಯಾತ ಕ್ರಿಕೆಟಿಗನಾಗಿ, ಖ್ಯಾತ ರಾಜಕಾರಣಿಯಾಗಿ ಗೆಲ್ಲೋದು ಒಂದು ಕಡೆಯಲ್ಲಾದ್ರೆ, ಅದ್ಭುತವಾಗಿ ದೇವತಾ ಮನುಷ್ಯ ಮರೆಯ, ಒಳ್ಳೆ ಪ್ರಾಮಾಣಿಕ ಮರೆಯ, ಒಳ್ಳೆ ಮನುಷ್ಯತ್ವ ಮರೆಯ ಅನ್ನುವಂಥದ್ದು ಆ ಗೆಲುವು ಇನ್ನೊಂದು ಕಡೆ. ಸೊ ಈ ಗೆಲುವಿಗೆ ಶ್ರೇಷ್ಠತೆ ಜಾಸ್ತಿ, ಈ ಗೆಲುವಿಗೆ ತೂಕ ಜಾಸ್ತಿ, ಈ ಗೆಲುವಿಗೆ ಸಾರ್ಥಕ್ಯ ಜಾಸ್ತಿ ಅಂತ ನನ್ನ ನನ್ನ ಭಾವ ಕಾಡ್ಲಿಕ್ಕೆ ಶುರು ಮಾಡಿತು. ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ನಾನು ಅದರಲ್ಲಿ ಹೆಚ್ಚು ಒತ್ತು ಕೊಡ್ಲಿಕ್ಕೆ ಶುರು ಮಾಡಿದೆ. ಬಹುಶಃ ಅದು ಆ ಮೆಚುರಿಟಿಯ ಫಲ ಇರ್ಬೋದು ಅನಿಸುತ್ತೆ. ಹಾಗಾಗಿ ಅದ್ರ ಕಡೆ ಹೆಚ್ಚು ಒತ್ತು ಕೊಡ್ತಾ ಕೊಡ್ತಾ ಕಾರ್ಯಕ್ರಮಗಳ ಬದಲು ಜಾದು ಅಂತ ಮಾಡಿಕೊಂಡು ವೇದಿಕೆಯಲ್ಲಿ ಆ ದೇಶು ಬಸು ಹಾಕ್ಕೊಂಡು ಡ್ಯಾನ್ಸ್ ಮಾಡಿಕೊಂಡು ಮಾಡುವಂಥ ವಯಸ್ಸು ಈಗ ಅಲ್ಲ ಅನ್ನೋದು ನನಗೆ ಗೊತ್ತಾಗ್ಲಿಕ್ಕೆ ಶುರುವಾಯಿತು.
ಹ್ಮ್ ಹ್ಮ್ ಹ್ಮ್
ಸೊ ಈ ವಯಸ್ಸಿನಲ್ಲಿ ಏನು ಕೊಡ್ಬೋದು, ಸುಮ್ಮನೆ ಅಂತೂ ಇರುವವನಲ್ಲ ನಾನು.
ಹ್ಮ್ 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 ಹ್ಮ್
ಐದನೇ ವಯಸ್ಸಿಗೆ ವೇದಿಕೆ ಏರಿ ನಾಟಕ ಅಂತ ಹಾಡು ಮಾಡಿದವನು, ನಾಟಕದಿಂದ ಸಂಗೀತ ಅಂತ ಹೇಳಿ ಮಾಡಿ ಓಂ ಗಣೇಶ್ ಆರ್ಕೆಸ್ಟ್ರಾ ಅಂತ ಮಾಡಿಕೊಂಡು ಅಲ್ಲಿಂದ ಜಾದುವಿಗೆ ಬಂದು, ಜಾವಿದಿಂದ ಜಾದುವಿಂದ ಸಿನಿಮಾಗೆ ಬಂದು, ಸಿನಿಮಾದಿಂದ ಸಾಹಿತ್ಯಕ್ಕೆ ಬಂದು, ಸಾಹಿತ್ಯದಿಂದ ಮಾತಿಗೆ ಬಂದು, ಈಗ ಮಾತಿನಿಂದ ಬಹುಶಃ ಮುಂದಿನ ದಿನಗಳಲ್ಲಿ ಅದೇನು ಈಗ ಸ್ವಾಮಿಗಿಮಿ ಪ್ರವಚನ ಕೊಡುವಂಥ ಹಂತಕ್ಕೆ ಬಂದರೆ ಆಶ್ಚರ್ಯ ಇಲ್ಲ. ಹೀಗೆ ಫ್ರೀ ಆಗಿರಬಾರ್ದು, ಚಿಂತನೆ ಇರಬೇಕು, ಚಿಂತನೆಯನ್ನು ಹಂಚು ಹಂಗಿರಬೇಕು. ಇದು ನನ್ನ ಬೆಳೆದು ಬಂದದ್ದು ನಮ್ಮ ಪರಿಸರ, ವಿಶೇಷವಾಗಿ ನಮ್ಮ ತಂದೆಯವರ ಪ್ರೇರಣೆ.
ಹೌದು.
ನಾನು ಏನಾಗಿದ್ದೇನೋ ಅದೆಲ್ಲ ಅವರ ಕನಸು.
ಹ್ಮ್ ಹ್ಮ್
ಅವರು ಆವಾಗಲೇ ಸಾವಿರದ ಒಂಬೈನೂರ ನಲವತ್ತು ನಲವತ್ತೈದನೇ ಇಸ್ವಿಯಲ್ಲಿ ದೊಡ್ಡ ಶ್ರೀಮಂತ ಆಗಬೇಕು ಅಂತ ಕನ್ಸ್ಕೊಂಡ್ರು, ದೊಡ್ಡ ಕಲಾವಿದ ಆಗಬೇಕು ಅಂತ ಕನ್ಸ್ಕೊಂಡ್ರು, ಪ್ರಪಂಚ ತಿರುಗಬೇಕು ಅಂತ ಕನ್ಸ್ಕೊಂಡ್ರು. ಆ ಕಾಲದಲ್ಲೇ ಸೈಕಲ್ ಸರ್ಕಸ್ ಮಾಡ್ತಿದ್ರು ಅವರು.
ಹ್ಮ್
ಅವರು ಯೋಗಾಸನದಲ್ಲಿ ಶೀರ್ಷಾಸನ ಮಾಡೋದು, ಈ ಈ ಥರದ ತುಂಬ ಜನ ನನಗೆ ಹೇಳೋರಿದ್ದಾರೆ.
ಹ್ಮ್ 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 ಹ್ಮ್
ಹಾಗಾಗಿ ಬಹುಶಃ ಇಂಡೈರೆಕ್ಟ್ ಆಗಿ ನನಗೆ ಮ್ಯಾಜಿಕ್ ರೂಪದಲ್ಲಿ ಅವರ ಹಿನ್ನೆಲೆಯಿಂದ ಬಂತು. ಅವ್ರ ಮ್ಯಾಜಿಕ್ ಅವ್ರಿಗೆ ಗೊತ್ತಿಲ್ಲ, ಆದರೆ ಆ ಕಸರತ್ತುಗಳು ಅವ್ರಿಗೆ ಗೊತ್ತಿತ್ತು.
ಹ್ಮ್. ನಿಮ್ಮ ವಾಟ್ಸಪ್ ಸ್ಟೇಟಸ್ ಅಲ್ಲಿ ಒಂದು ನೋಡಿದ್ದೆ ನಾನು, ಕಣ್ಣಿಗೆ ಬಟ್ಟೆ, ಕಪ್ಪು ಬಟ್ಟೆಯನ್ನ ಕಟ್ಕೊಂಡು ಬೈಕ್ ಓಡಿಸೋದು ಆ ಥರ ಏನೋ ಒಂದು ನೋಡಿದೆ.
ಹಾ ಹಾ ಅದು ನನಗೆ ಬಹಳ ಅದು ಬಹಳ ಮೈಲೇಜ್ ಕೊಟ್ಟ ಕಾರ್ಯಕ್ರಮ.
ಅದು ಏನು ಸರ್ ಅದು?
ಮೈಲೇಜ್ ಅಂದರೆ
ಹಾ ಹ್ಮ್
ಒಂದು ಕಣ್ಣಿಗೆ ಬಟ್ಟೆ ಕಟ್ಟಿ ಒಂದು ಬರೀಲಿಕ್ಕೋ ಓಡ್ಲಿಕ್ಕೋ ನಡಿಲಿಕ್ಕೆ ಕಷ್ಟ ಆಗುವಂಥ ಪರಿಸ್ಥಿತಿಯಲ್ಲಿ ಅವನು ಸ್ಕೂಟರ್ ಬಿಡ್ತಾನೆ ಅಂತಾದಾಗ, ಹೀಗೆ ಈ ಆಶ್ಚರ್ಯವನ್ನು ಕೊಡೋದ್ರ ಮೂಲಕ ನಮ್ದೇನಾಗುತ್ತೆ, ಬೆನಿಫಿಟ್ ಶೋಗಳನ್ನು ಮಾಡ್ತಿದ್ರಾಗ ಒಂದು ಸಂಘದ ಫಂಡ್ ರೈಸಿಂಗ್, ಒಂದು ಊರಲ್ಲಿ ಯಾವುದೋ ಒಂದು ಸಂಸ್ಥೆ ಇದೆ, ಆ ಸಂಸ್ಥೆಗೆ ಹಣ ಸಂಗ್ರಹ ಮಾಡಬೇಕು, ಅವರು ಅದಕ್ಕೊಂದು ಜಾದೂ ಕಾರ್ಯಕ್ರಮ ಮಾಡ್ತಾರೆ.
ಹ್ಮ್ ಹಾ ಸತ್ಯ. ಹೌದು. ಹಾ ಓಕೆ ಓಕೆ ಹ್ಮ್
ಅವರಿಗೆ ಪ್ರಚಾರಕ್ಕೆ ಇದು ಸಹಾಯ ಆಗುತ್ತೆ.
ಹ್ಮ್ ಹ್ಮ್
ಈ ವಿಶೇಷ ಅಟ್ರಾಕ್ಷನ್ ಸ್ಟೇಜಲ್ಲಿ ಮಾಡ್ಲಿಕ್ಕೆ ಆಗೋದಿಲ್ಲ, ಬಟ್ ಇವತ್ತು ರಾತ್ರಿ ಸ್ಟೇಜಲ್ಲಿ ಕಾರ್ಯಕ್ರಮ ಇದೆ, ಯಾರು ಮಾಡ್ತಾ ಇದ್ದಾರೆ, ಇಂಥವ್ರು ಮಾಡ್ತಾ ಇದ್ದಾರೆ ಅಂತ ಬೆಳಿಗ್ಗೆ ಒಂದು ರೌಂಡ್ ನನಗೆ ರೋಡಲ್ಲಿ, ಅವರ ಊರಿನ ರೋಡಲ್ಲಿ ಓಡಿಸ್ಲಿಕ್ಕೆ ಇದೊಂದು ಉಪಯೋಗ ಆಗುತ್ತೆ ಅಂತ ನಾನು ಅದನ್ನು ಕಲಿತೆ. ಕಲ್ತಿದ್ದು ಅಂದ್ರೆ ಹೇಗೆ ಅಂದರೆ, ಅದರಲ್ಲಿ ಏನು ದಿವ್ಯ ದೃಷ್ಟಿ ಅಥವಾ ಹಿಮಾಲಯದಲ್ಲಿ ಆರು ತಿಂಗಳು ನೀವು ಇದ್ದು ನಗೋರಿ ಆಗಬೇಕು ಅಂತೇನಿಲ್ಲ, ಅದು ಒಂದು ರಹಸ್ಯ, ಅದು ಒಂದು ಟ್ರಿಕ್.
ಕಲ್ತಿದ್ದ ಅದು. ಹಾ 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 ಓಕೆ.
ಅಂತರ್ಜೀವಿಯ ದೃಷ್ಟಿ, ಅಂತರ್ದೃಷ್ಟಿ ಅಂತೇನಿಲ್ಲ. ಕಣ್ಣಿಗೆ ಕಟ್ಟಿದಾಗಲೂ ಕೂಡ ಎಲ್ಲೋ ಒಂದು ಎಡೆಯಿಂದ ನನಗೆ ಕಾಣಿಸ್ತದೆ ಅನ್ನೋ ಸತ್ಯ.
ಹ್ಮ್
ಆ ಎಡೆ ಎಲ್ಲಿ ಅನ್ನೋದನ್ನು ನಾನು ಯಾರಿಗೂ ಆ ರಹಸ್ಯ ಬಿಟ್ಕೊಡೋದಿಲ್ಲ.
ಆದರೂ ಕೂಡ ಅಪಾಯ ಇದೆ. ನಾನು ಒಂದು ಕಡೆಯಲ್ಲಿ ಶಿಕಾರಿಪುರದ ಹತ್ರ ಒಂದು ಊರಲ್ಲಿ ಹೋಗಿ ಬಿದ್ದಿದ್ದು ಇದೆ. ಸಕಲೇಶ್ಪುರದಂಥ ಊರಲ್ಲಿ ಮಾಡಿದಾಗ ಹೊರಗಿನವರು ಬಂದು ನನಗೆ ತೊಂದರೆ ಕೊಟ್ಟು ಅದರಲ್ಲಿ ಗೆದ್ದು ಆಮೇಲೆ ನೋಟಿನ ಹಾರ ಅವರೇ ಬಂದು ಹಾಕಿದ್ದು ಇದೆ. ಹಾಗಾಗಿ ಇದೊಂದು ಒಳ್ಳೆಯ ಜನರನ್ನ ಆಕರ್ಷಣೆ ಮಾಡಿ ಜನರಿಗೆ ದಾಖಲೆಯಾಗಿ ಉಳಿಲಿಕ್ಕೆ ನನಗೆ ಸಾಧ್ಯ ಆಗಿದ್ದದು. ತುಂಬ ನನಗೆ ಹೆಸರು ಕೊಟ್ಟಿದ್ದು ಅಂದರೆ ಅದನ್ನು ಉದಯ ಟಿ ವಿಯ ಸಂದರ್ಶನಕ್ಕಾಗಿ ಒಂದ್ಸರಿ ಕಾರು ಕೂಡ ಬಿಟ್ಟೆ. ಆ ಕಾರು ಇಲ್ಲಿಂದ ಬೈಂದೂರಿಂದ ಇಲ್ಲೇ ತನಕ ಒಂದು ಮೂರು ಕಿಲೋಮೀಟರ್ ಕಾರು ಬಿಟ್ಟು ಕಾರ್ ಡ್ರೈವ್ ಮಾಡಿದ್ದು, ಅದರಲ್ಲಿ ಟೆಲಿಕಾಸ್ಟ್ ಆಯಿತು. ಅದು ನನಗೆ ಬಹಳ ಕಡೆಯಲ್ಲಿ ದಾಖಲೆಯಾಗಿ ಉಳ್ಕೊಳ್ತದೆ. ಹಾಗಾಗಿ ತುಂಬಾ ಜನ ಜಾದೂಗಾರರು ಇದು ಮಾಡಿದ್ರು ಕೂಡ ನನಗದು ರಾಜ್ಯ ಮಟ್ಟದಲ್ಲಿ ಆ ಚಾನೆಲ್ನವರು ನನ್ನನ್ನು ಅಷ್ಟು ಹಂತಕ್ಕೆ ತಲುಪಿಸಿದ್ರು ಆ ಕಾಲದಲ್ಲಿ. ಹಾಗಾಗಿ ಕಣ್ಣು ಕಟ್ಟಿ ಬೈಕು, ಸ್ಕೂಟ್ರು, ಕಾರು ಓಡಿಸುವಂಥದ್ದು ಅನ್ನೋದು ಕೂಡಲೇ ಅಲ್ಲಿ ಒಂದು ನನ್ನ ಹೆಸರು ಪಾಸ್ ಆಗಿಬಿಡುತ್ತೆ.
ಹೌದು, ಏನು ಏನು ತೊಂದರೆ ಕೊಟ್ಟಿದ್ದು ಸಕಲೇಶ್ಪುರದಲ್ಲಿ ನಿಮ್ಗೆ ಏನಾಗಿ?
ಹಾಗೆ ಆಯಿತು. ಸಕಲೇಶ್ಪುರದಲ್ಲಿ ಏನಾಯಿತು, ನನ್ನ ಸ್ಕೂಟ್ರ್ ಹೋಗುವಾಗ ಅವನಿಗೆ ಕಾಣಿಸ್ತದೆ ಅಂತ ಇಬ್ಬರು ಸ್ನೇಹಿತರೊಳಗೆ, ಆಮೇಲೆ ಗೊತ್ತಾಗಿದ್ದು ನನಗೆ, ಇಬ್ಬರು ಸ್ನೇಹಿತರೊಳಗೆ ಅವರೊಳಗೆ ತರ್ಕ, ಅವರೊಳಗೆ ವಾದ, ಅವರೊಳಗೆ ಚಾಲೆಂಜ್. ಒಬ್ಬ ಹೇಳ್ತಾನೆ ನಾನು ಅವರಿಗೆ ಅಡ್ಡ ಹಾಕ್ತಾನೆ, ಅವರು ಬೀಳ್ತಾರೆ ಅಂತ. ಇನ್ನೊಬ್ಬ ಹೇಳ್ತಾನೆ ನೀನು ಅಡ್ಡ ಹಾಕಿದ್ರು ಅವ್ರು ತಪ್ಪಿಸ್ಕೊಂಡು ಹೋಗ್ತಾರೆ, ಯಾಕಂದ್ರೆ ಅಷ್ಟೆಲ್ಲ ಓಡಾಡ್ಕೊಂಡು ಬರುವವರಿಗೆ ನಿಂದೊಂದು ಅಡ್ಡ ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ ಆಗದೆ ಇರೋದೇನಲ್ಲ, ಮಂತ್ರ ಅಲ್ಲ ಅದು ಅಂತ ಅವರಿಬ್ಬರೊಳಗೆ ಚಾಲೆಂಜ್ ಅಂತ. ಒಬ್ಬನು ಅದು ಎಪ್ಪಲ್ ಬರುವ ಬಾಕ್ಸ್ ಇತ್ತಲ್ಲ ಮರದ್ದು, ನಾನಲ್ಲಿ ಬರ್ತಾ ಇರೋದನ್ನ ನೋಡಿ ಸಡನ್ನೇ ತಂದು ಎದುರಿಗೆ ಇಟ್ಬಿಟ್ಟ. ನಮ್ಗೆ ಓ ಇವನೇ ತಂದು ಎದುರು ಬರ್ತಾ ಇದ್ದಲ್ಲ ಅಂತ ನಾನು ಬಂದ ಕೂಡಲೇ ಸ್ಕೂಟರ್ ಸ್ವಲ್ಪ ಹೀಗೆ ಮಾಡಿ ಹೀಗೆ ಮಾಡಿ ನಾನು ತಗೊಂಡು ಹೋದೆ. ತಗೊಂಡು ನನ್ನ ನನ್ನ ಪಾಡಿಗೆ ನಾನು ಹೋದೆ. ಅವರು ನನಗೆ ಇಂಟೆನ್ಷಲ್ಲಿ ನನ್ನನ್ನೇ ಬೀಳಿಸ್ಬೇಕು ಅಂತಲ್ಲ, ನನ್ನನ್ನ ಚಾಲೆಂಜ್ ಆಗಿ ಅವರಿಬ್ಬರಲ್ಲಿ ಯಾರು ಗೆಲ್ಲಬೇಕು ಅಂತ ಮಾಡಿದ್ದು. ಆಮೇಲೆ ಅವರಿಬ್ಬರೂ ಸೇರಿ ನನ್ನ ರೂಮಿಗೆ ಬಂದರು. ಸಕಲೇಶ್ಪುರದಲ್ಲಿ ನಮಗೆ ನಿಮಗೆ ಸಮಾಜ ಮಂದಿರದ ಎದುರುಗಡೆ ಒಂದು ಮೇಲ್ ರೂಮಲ್ಲಿ ನಮ್ದು ರೂಮ್ ಕೊಟ್ಟಿದ್ರು ಅವರು. ಅವರಿಬ್ಬರು ಬಂದರು. ಬಂದು, ಸಾರ್ ನಿಜವಾಗ್ಲೂ ತಪ್ಪಾಯ್ತು ಸರ್, ನಾವು ನಮ್ಮೊಳಗೆ ನೀವು ಬೀಳ್ತೀರಿ ಬೀಳೋದಿಲ್ಲ ಅನ್ನೋದು ನಮ್ಮ ತರ್ಕ ಇತ್ತು, ಹಾಗಾಗಿ ನೀವು ನಮ್ಮ ಇಬ್ಬರನ್ನೂ ಗೆದ್ದಿದ್ದೀರಿ ಸರ್ ಅಂತ ಹೇಳಿ ಸೆಕೆಂಡ್ ಕೊಟ್ಟು ಒಂದು ನೋಟಿನ ಹಾರ ಮಾರ್ರ. ಆ ಕಾಲದಲ್ಲಿ ಐದೈದು ರೂಪಾಯಿ ನೋಟಿನ ಹಾರ ಅದು, ಒಂದು ಇಪ್ಪತ್ತು ಮೂವತ್ತು ನೋಟಿನ ಹಾರ ಹಾಕಿ ಒಂದು ಶಾಲ ಹಾಕಿ ಇಬ್ರು ಕಾಲಿಗೆ ಬಿದ್ರು ನೋಡಿ ಆ ದಿವಸ. ನನಗೆ ಆಶ್ಚರ್ಯ, ಅವ್ರಿಗೆ ಅವ್ರು ಚಾಲೆಂಜ್ ಕಟ್ಕೊಂಡು ಅವರು ಇಬ್ರು ಗೆದ್ರಲ್ಲ ನನ್ನ ಜೊತೆಯಲ್ಲಿ, ನಾನು ಗೆದ್ದಿದ್ದಲ್ಲ, ಅವರಿಬ್ರು ಗೆದ್ದು ಬಂದು ನಮಸ್ಕಾರ ಮಾಡಿದ್ರಲ್ಲ, ಇದು ಅಲ್ಲೇ ಆಗಿತ್ತು. ಆಮೇಲೆ ಸಿ ಹಿತ್ತಿಲ ಅನ್ನೋ ಊರಲ್ಲಿ ಅವರು, ಆ ಊರಿನ ರಸ್ತೆಗಳು ಬಹಳ ಚಿಕ್ಕದು. ನಾನು ಕೆಂಪು ಡ್ರೆಸ್ ಹಾಕೊಂಡು ಸ್ಕೂಟರ್ ಬೈಕ್ ಓಡಿಸ್ತಾ ಇದ್ದೆ ಅಲ್ಲಿ, ಹೀರೋ ಹೊಂಡ ಅನ್ಸುತ್ತೆ. ಎದುರುಗಡೆಯಿಂದ ಒಂದು ಎತ್ತು ಈ ಡ್ರೆಸ್ಸಿಗೆ ಆಕರ್ಷಣೆಯಾಗಿ ನನ್ನ ಕಡೆ ಬರ್ತಾ ಇದೆ. ಅವರಿಗೆ ಆ ಎತ್ತಿಗೆ ನಾನು ಕಟ್ಟಿದೇನೋ, ಬೈಕ್ ಬಿಡ್ತೇನೋ, ಕಣ್ಣು ಕಟ್ಟಿದೇನೋ, ಎತ್ತಿಗೆ ಏನು ಗೊತ್ತಾಗುತ್ತೆ. ಸೊ ನಾನು ಎತ್ತನ್ನ ಜಾಗ್ರತೆ ಮಾಡಬೇಕು ಅಂತ ಎತ್ತನ್ನ ಗಮನಿಸ್ತಾ ಗಮನಿಸ್ತಾ ಸೈಡಿಗೆ ಹೋದೆ. ಸೈಡಲ್ಲಿ ಒಂದು ಸ್ವಲ್ಪ ಸ್ಕಿಡ್ ಆದೆ. ಆ ಥರ ಅಪಾಯನೂ ಇದೆ ಅಂತ ಹೇಳಿದ್ದಕ್ಕೆ ಅದೊಂದು ಉದಾಹರಣೆ.
ಏನು ಕಾಣಿಸೋದಿಲ್ವಾ ನಿಮ್ಗೆ ಅದು?
ಕಾಣಿಸ್ತದೆ, ಆದ್ರೆ ಎಲ್ಲರಂತೆ ಹಂಡ್ರೆಡ್ ಪರ್ಸೆಂಟ್ ಕಾಣಿಸೋದಿಲ್ಲ. ನನ್ನ ವಾಹನವನ್ನ ಓಡಿಸ್ಲಿಕ್ಕೆ ಎಷ್ಟು ಬೇಕೋ ಅಷ್ಟು ಕಾಣಿಸ್ತದೆ, ಮತ್ತು ಆ ಕಾಣಿಸಿದ್ದು ನನಗೆ ಸಾಕು ಅನ್ನುವ ಧೈರ್ಯ ನನಗೆ ಬೇಕು. ಇಷ್ಟು ಕಾಣಿಸಿದ್ರಲ್ಲೇ ನಾನು ಓಡಿಸ್ತೀನಿ ಅನ್ನುವ ಅಭ್ಯಾಸ ನನಗೆ ಬೇಕು. ಇಷ್ಟು ಕಂಡ್ರೂ ಸಾಕು, ನಾನು ಅವಾಯ್ಡ್ ಮಾಡಿ ಈಗ ನಾನು ನನ್ನ ದಾರಿಯನ್ನು ಮುಟ್ತೇನೆ ಅನ್ನುವ ಅಭ್ಯಾಸ, ನಿರಂತರ ಪ್ರಯತ್ನ ನನಗೆ ಬೇಕು. ಅದು ನನ್ನ ಹತ್ರ ಇತ್ತು.
ಇದ್ರ ಮಧ್ಯೆ ಯಾರಾದ್ರೂ ಅವ್ರ ಬಟ್ಟೆಗಳನ್ನ ತಂದು ಕಟ್ಟಿ,
ಅವ್ರ ಬಟ್ಟೆನೇ ಕಟ್ಟೋದು, ಬಟ್ಟೆ ನಮ್ದಂತ ಇರೋದಿಲ್ಲ. ಅದು ಹೇಗಿರ್ತದೆ ಅಂದ್ರೆ ಅದೇ ಮ್ಯಾಜಿಕ್ಕಿನ ಶೃಂಗಾರವೇ ರಹಸ್ಯ.
ಹಾಂ ಹಾಂ
ಇವತ್ತಿಗೂ ಕೂಡ ನೀವು ಸಾಹಿತ್ಯದಲ್ಲಿ, ಭಾಷಣದಲ್ಲಿ ಒಳ್ಳೆ ಸಾಹಿತ್ಯ ಬಂದ್ರೆ ಹೇಗೆ ಖುಷಿ ಪಡ್ತೀರಿ, ನಟನೆಯಲ್ಲಿ ಹೇಗೆ ಒಳ್ಳೆ ಅಭಿನಯ ಬಂದ್ರೆ ಖುಷಿ ಪಡ್ತೀರಿ, ಸಂಗೀತದಲ್ಲಿ ಹೇಗೆ ಶ್ರುತಿ ಹಂಡ್ರೆಡ್ ಪರ್ಸೆಂಟ್ ಬಂದ್ರೆ ಖುಷಿ ಪಡ್ತೀರಿ, ಹಾಗೆ ಜಾದುವಿನಲ್ಲಿ ರಹಸ್ಯ ಹೆಚ್ಚಿದ್ದಷ್ಟು ಅದರ ಶೃಂಗಾರ, ಅದರ ಅಲಂಕಾರ.
ಹಾಂ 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 ಹೋ ಹೋ
ಅದನ್ನ ಎಷ್ಟು ಆಪರೇಷನ್ ಮಾಡ್ತೀರೋ ಅಷ್ಟು ನೀವು ಅದರ ಗುಣವನ್ನ ಕಳ್ಕೊತೀರಿ.
ಓ
ಜಾದುವನ್ನ ರಹಸ್ಯದ ಪ್ರೀತಿಯಿಂದ, ಆ ರಹಸ್ಯವನ್ನ ಕಾಪಾಡೋದ್ರ ಮೂಲಕ ಕಂಡ್ರೆ ಅದರ ಯೋಗ್ಯತೆ ಬೇರೆ.
ಹಾಂ ಹಾಂ
ಜಾದುವನ್ನ ನೀವು ಆಪರೇಷನ್ ಮಾಡಿ ಅದು ಹೇಗಾಯ್ತು ಯಾಕಾಯ್ತು ಅಂತ ಕೇಳಿದ್ರೆ, ಈ ಜಾಕ್ ಜೋಕನ್ನ ನೀವು ಆಪರೇಷನ್ ಮಾಡಿ ಅರ್ಥ ಆಗದೆ ನಗದಿದ್ದಂಗೆ ಆಗ್ತದೆ.
ಹಾಂ ಹಾಂ
ಜಾದುವಿನ ಗುಣ ಕುತೂಹಲ ಕೊಡುವಂಥದ್ದು, ಜಾದುವಿನ ಗುಣ ಅಚ್ಚರಿಯನ್ನು ಮೂಡಿಸುವಂಥದ್ದು, ಜಾದುವಿನ ಗುಣ ಭಯ ಮತ್ತೆ ಅದ್ದೂರಿತನವನ್ನು ಕೊಡುವಂಥದ್ದು. ಇದು ಅದರ ರಹಸ್ಯ.
ಹಾಂ
ಹಾಗಾಗಿ ನೀವು ಅದು ಎಲ್ಲಿ ಕಾಣ್ತದೆ, ಹೇಗೆ ಕಾಣ್ತದೆ ಅಂತೇಳಿ ನೀವು ಅರ್ಧ ಗಂಟೆ ಕೂತರೂ ಆ ರಹಸ್ಯ ಅಂತೂ ನಾನು ಬಿಟ್ಕೊಡುವನಲ್ಲ. ಆದರೆ ಆದರೆ ಕಂಡೇ ಕಾಣ್ತದೆ. ದಿವ್ಯ ದೃಷ್ಟಿಯಲ್ಲ, ಶಿವನ ಮೂರನೇ ಕಣ್ಣಲ್ಲ, ಜಾದೂಗಾರನ ಕಣ್ಣು. ಆ ಎಡೆಯಲ್ಲಿ ಕಾಣುವಾಗ ಅದನ್ನು ಹಿಡಿದು ಓಡಿಸುವ ಕ್ಷಮತೆ, ಅದನ್ನು ಸಣ್ಣ ರೂಪದಲ್ಲಿ ಕಂಡರೂ ಕೂಡ ನಾವೆಲ್ಲವನ್ನು ಅವಾಯ್ಡ್ ಮಾಡಿ ಹೋಗುವ ಒಂದು ಅಭ್ಯಾಸ, ನಿರಂತರ ಪ್ರಯತ್ನ, ಧೈರ್ಯ, ಕಾನ್ಫಿಡೆನ್ಸ್ ಇದು ಬೇಕು.
ಹ್ಞೂ ಓಕೆ ಓಕೆ.
ಇದು ಅಭ್ಯಾಸ.